ಭತ್ತ ಬೆಳೆದಿರೋದು ಮೊನ್ನೆ, ಭತ್ತ ಬೆಳೆದೆ ನಾನೇ.
ಸೊ ನೀವೇ ಬೆಳೀತೀರಾ ಸರ್ ಇಲ್ಲಿ?
ಎಲ್ಲ ಭತ್ತ ಹಾಂ, ನಾನೇ ಅಗ್ರಿಕಲ್ಚರ್.
ಬೆಳ್ಕೊತೀರಾ?
ನಾವು ಭತ್ತ ತಿನ್ನೋಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು.
ಹಾಂ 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 ಅಷ್ಟು.
ಅಂದರೆ ನಮಗೆ ಏನು ಮಾಕ್ಲಿ ಬೆಟ್ಟ ಕಾಣಿಸುತ್ತೆ ನೋಡಿ ಇಲ್ಲಿಗೆ, ಫಸ್ಟ್ ಕ್ಲಾಸ್ ಗಾಳಿ ಬೆಳಕು.
ಓಹೋ. ಸೊ ಸರ್ ಮಲಗದಲ್ಲಿಂದ ನಿಮ್ಗೆ ಬೆಟ್ಟ ಕಾಣಿಸುತ್ತಾ ಸರ್ ನಿಮಗೆ?
ಹಾಂ, ಇಲ್ಲೇ ಕಾಣಿಸುತ್ತೆ ನೋಡಿ ಇಲ್ಲಿ.
ಏನು ಅದೃಷ್ಟ ಸರ್ ನಿಮ್ಮದು.
ಹ್ಞೂ ಹ್ಞೂ
ಇಲ್ಲೇ ಸರ್ ಇದು ಫಸ್ಟ್ ಏನಿದು ಇಲ್ಲಿ ಬಿದಿರು?
ಫಸ್ಟು ಬಿದಿರು, ಈ ಚಾಪೆ.
ಹಾಂ ಹಾಂ
ಮನೆ ಒಳಗಡೆ ಇರೋ ಚೆನ್ನಾಗಿರ್ಬೇಕು ಸಾ.
ಹಾಂ ಓಕೆ ಓಕೆ ಓಕೆ.
ಮನೆ ನಾವು ನೆಮ್ಮದಿಯಾಗಿದ್ರೆ ತಾನೇ.
ಹಾಂ
ಯಾರೋ ಬಂದು ಹೊಗಳಕ್ಕೆ ಮನೆ ಕಟ್ಟಬೇಡಿ ದಯವಿಟ್ಟು.
ಕರೆಕ್ಟಾಗಿ ಹೇಳಿದ್ರಿ. ನಾವು ಚೆನ್ನಾಗಿದ್ರೆ ಎಲ್ಲರೂ ಹೊಗಳ್ತಾರೆ ಅಲ್ವಾ?
ಯಾರು ಹಾಂ, ನಾವು ಒಳಗಡೆ ನಾವು ಚೆನ್ನಾಗಿರ್ಬೇಕು.
ನೀವು ಹೇಳೋದು ಚೆನ್ನಾಗಿರ್ಬೇಕು.
ಯಾರೋ ನೆಂಟರು ಬಂದು ಹೊಗಳಕ್ಕೆ ಇವು ದೊಡ್ಡದು ದೇವ್ರ ಮನೆಗೆ ಒಂದು 10 ಲಕ್ಷ ಖರ್ಚು ಮಾಡೋದು, ಪಿಲ್ಲರ್ಗಳು ಹಾಕೋದು.
ಹಾಂ ಹಾಂ ಬೇಕಾ ಸರ್ ಇದೆಲ್ಲ? ದೇವರು ವರವನು ಕೊಟ್ರೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕವರ ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ಹೌದು ವೀಕ್ಷಕರೇ, ಏನಪ್ಪ ಯಾವುದೋ ಒಂದು ಬೆಟ್ಟದ ಮುಂದೆ ನಿಂತ್ಕೊಂಡು ಏನು ಮಾತಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ವೀಕ್ಷಕರೇ, ಇವತ್ತು ನಾನಿದ್ದೀನಿ ಮಾಕಳಿ ದುರ್ಗದಲ್ಲಿ. ಆ್ಯಂಡ್ Maakali Durgaa ಅಂತಂದರೆ ನಮಗೆಲ್ಲರಿಗೂ ಗೊತ್ತಾಗುವಂಥದ್ದು, ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ Friends vaasu ಅವರು. Friends vaasu ಅವರ ಒಂದು ಗೆಸ್ಟ್ ಹೌಸ್ಗೆ ಬಂದಿದ್ದೀನಿ. ಆ್ಯಂಡ್ ಇವತ್ತು ಅವರಿಂದ ಒಂದು ಸ್ಪೆಷಲ್ ಟಿಪ್ಸನ್ನು ನಮ್ಮ ವೀಕ್ಷಕರಿಗೋಸ್ಕರ ತಗೊಳ್ಳೋಕ್ಕೋಸ್ಕರ ಬಂದಿರುವಂಥದ್ದು. ಆ್ಯಂಡ್ ಬನ್ನಿ ಸರ್, ಅಲ್ಲೇ ಕುತ್ಕೊಂಡಿದ್ದಾರೆ, ನಮಗೋಸ್ಕರ ಕಾಯ್ತಾ ಇದ್ದಾರೆ. ಬನ್ನಿ ಭೇಟಿ ಆಗೋಣ ಸರ್ನ. ಬನ್ನಿ ವೀಕ್ಷಕರೇ.
ನಮಸ್ಕಾರ ನಮಸ್ಕಾರ, welcome to Makalidurga.
sir ನಮಸ್ಕಾರ. Thank you, thank you very much.
Thank you, thank you very much.
ನಾನು ನಿಮ್ಮನ್ನು ಮೂವೀಸಲ್ಲಿ ನೋಡಿರುವಂಥದ್ದು, ಪಿಕ್ಚರಲ್ಲಿ ನೋಡಿದ್ದೀನಿ, ಭಾಳ ಖುಷಿಯಿಂದ ನೋಡಿರುವಂಥದ್ದು, ಇಷ್ಟಪಟ್ಟು ಚಿಕ್ಕವನಂತಲ್ಲ ಯಂಗೇಜಲ್ಲಿ ನೋಡಿರೋದು, ಫ್ರೆಂಡ್ಸ್ ಟೈಮಲ್ಲೇ ನೋಡಿರುವಂಥದ್ದು.
ಹಾಂ, ಅದೇ ಫ್ರೆಂಡ್ಸ್ ಟೈಮಲ್ಲಿ SLCನಾ 10.
ಕರೆಕ್ಟ್ ಸರ್, ಆ ಟೈಮಲ್ಲೇ ನೋಡಿರುವಂಥದ್ದು, SLC college ಟೈಮಲ್ಲಿ ಭಾಳ ಖುಷಿ ಆಯಿತು.
ಹ್ಞೂ, ಅಲ್ಲೇ sir.
ಆ್ಯಂಡ್ ನಮ್ಮ ವೀಕ್ಷಕರು ಆ್ಯಕ್ಚುಲಿ ಸರ್ welcome ಮಾಡಬೇಕು ನಮ್ಮ ವೀಕ್ಷಕರಿಗೆ ಕನ್ನಡ ಕುವರ ಚಾನಲ್ಗೆ.
Thank you, thank you. Kannada Kuvara channel. ನಾನು ಇವ್ರ ಬಗ್ಗೆ ಹೇಳೋದು ಬೇರೆ ಇದೆ, ಬನ್ನಿ ಮಾತಾಡೋಣ ಬನ್ನಿ.
ಹಾಂ ಬನ್ನಿ ಮಾತಾಡೋಣ ಸರ್. ಆ್ಯಕ್ಚುಲಿ ಇನ್ನೊಂದು ಫಸ್ಟ್ ಏನಂತಂದರೆ, ಮ್ಯಾಟ್ರಿಗೆ ಬರೋಕ್ಕಿಂತ ಮುಂಚೆ ನಾನು ಆ್ಯಕ್ಚುಲಿ ನಮ್ಮ ಚಾನಲ್ ವೀಕ್ಷಕರೆಲ್ಲರಿಗೂ ಮನೆ ಅಂದರೆ ಇಷ್ಟ ಸರ್.
ಹಾಂ ಹ್ಞೂ ಸರ್. ಹಾಂ,
ಚಿತ್ರ ವಿಚಿತ್ರ ಮನೆ ಎಲ್ಲ ತೋರಿಸ್ಬಿಟ್ಟಿದ್ದೀನಿ ನಾನು ನಮ್ಮ ವೀಕ್ಷಕರಿಗೆ, ಓಕೆನಾ?
ತೋರಿಸ್ಬಿಡಿ. ಹೌದೌದು, ನಿಮ್ಮ ವಿಚಿತ್ರ ಮನೆ ನೋಡಿ ನಾನು ಈ ಮನೆ ಸ್ಟಾರ್ಟ್ ಮಾಡಿದ್ದು.
ಒಂದು ಮನೆ ಕಟ್ಟಿದ್ದೀರಾ.
ಹೌದು.
ನಮ್ಮ ವಾಸು ಅವರು ಒಂದು ಒಳ್ಳೆ ಲೋ ಕಾಸ್ಟ್ ಮನೆ ಜೊತೆಯಲ್ಲಿ ಈಕೋ ಫ್ರೆಂಡ್ಲಿ ಮನೆ ಕಟ್ಟಿದ್ದಾರೆ.
ಹ್ಞೂ
ಫಸ್ಟ್ ನಮ್ಮ ವಾಸು ಅವರ ಮನೆ ನೋಡೋ ಸಮಯ ನಾವು. ಸರ್ ಇವಾಗ ಆ್ಯಕ್ಚುಲಿ ನಿಮ್ಮ ಮನೆ ಎಷ್ಟು ದೊಡ್ಡದಾಗಿದೆ ಅದು ಆ್ಯಕ್ಚುಲಿ?
ಹ್ಞೂ ಅದು 46 ಹಿಂಗೆ, 46 ಹಿಂಗೆ, 21 30 31 46 31.
ಹಾಂ, 46 31. ಓಕೆ, 46 31, 30-40 ಸೈಟನ್ನು ಫುಲ್ ಮನೆನೇ ಕಟ್ಬಿಟ್ಟಿದ್ದೀರ ನಾವು.
ಹ್ಞೂ, ಹೌದೌದು.
ಸೊ ಇವೆಲ್ಲ ನಿಮ್ಮದೇ ಜಾಗನ ಸರ್ ಇದು ಆ್ಯಕ್ಚುಲಿ ಕಂಪ್ಲೀಟ್ ಆಗಿ?
ಹ್ಞೂ, ಹೌದು ಹೌದು ಹೌದು. ಹ್ಞೂ,
ಓಕೆ. ಸೊ ಯಾವಾಗಿಂದ ನೀವು ಇಲ್ಲಿ ವಾಸ್ತವ್ಯ ಹೂಡಿರುವಂಥದ್ದು?
ಯಾವಾಗ ಅಂದರೆ ಎಲ್ಲರಿಗೂ
ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ನಮ್ಮ ವಾಸು ಅವ್ರ ಬಗ್ಗೆ ಕೇಳ್ಬಿಟ್ಟಿದ್ದೀರಾ.
ಇಲ್ಲ, ಎಲ್ಲ ಚಾನಲ್ ಮಾಡಿಲ್ಲ ಸರ್, ಒಂದು ಎರಡೇ ಚಾನಲ್.
ಅಲ್ಲ, ಕೆಲವೊಂದು ಚಾನಲ್ಗಳಲ್ಲಿ ಒಂದೆರಡು ಚಾನಲ್ ನೋಡ್ಬಿಟ್ಟಿದ್ದಾರೆ ಆ್ಯಂಡ್ ನಿಮ್ಮ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ ಸರ್.
ಇದು ಮೂರನೇ ಚಾನಲ್ ನಾನು ಮಾಡ್ತಾ ಇರೋದು.
ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಅಂತ ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ನಂಗೆ ಕೇಳೋಕ್ಕೇನೂ ಇಲ್ಲ. ನಾನು ಕೇಳೋದು ನೀವು ಕಟ್ಟಿರೋ ಮನೆ, ನಿಮ್ಮ ವಾಸ್ತುಶಾಸ್ತ್ರ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಸರ್.
ಓಕೆ, ಬನ್ನಿ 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 ಬನ್ನಿ.
ಮನೆ ನೋಡ್ಕೊಂಬಂದ್ಬಿಡೋಣ, ಒಂಚೂರು ಎಕ್ಸ್ಪ್ಲೇನ್ ಮಾಡೋಣ ಮನೆ ನಮ್ಮ ವೀಕ್ಷಕರಿಗೆ. ಸೊ ಬನ್ನಿ ವೀಕ್ಷಕರೇ, ವಾಸು ಅವ್ರ ಮನೆ ನೋಡೋಣ ಬನ್ನಿ. ಸರ್, ಫಸ್ಟ್ ಬರ್ತಾ ಇದ್ದಂಗೆ ಪಡ್ಸಾಲೆ ಅಂತ ಹೇಳ್ತಾರೆ ಇದನ್ನ ಆ್ಯಕ್ಚುಲಿ ಅಲ್ವಾ?
ಹೌದು ಹೌದು, ಇದು ಪಡ್ಸಾಲೆ ಫಸ್ಟ್.
ಓಕೆ.
ಈಗ ನಮ್ಮ ಹಳೇ, ನಾನು ಈ ಮನೆ ಕಟ್ಟೋಕ್ಕೆ ಕಾರಣ ನಮ್ಮದು ಹಳೇದು, ನಮ್ಮ ಊರಲ್ಲೆಲ್ಲ ತುಂಬ ಮನೆಗಳು ಇದೇ ಥರ ಇದ್ದಿದ್ದು, ಆಲ್ಮೋಸ್ಟ್ ಮನೆಗಳು ಹಿಂಗೆ ಇದ್ದಿದ್ದು.
ಹ್ಞೂ ಹ್ಞೂ ಸರಿ. ಹ್ಞೂ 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 ಹ್ಞೂ
ಸೊ ಅದೊಂದು ಕಾನ್ಸೆಪ್ಟ್ ಇತ್ತು, ಒಂದು ಹಳೇ ಸ್ಟೈಲು.
ಓಕೆ,
ಮತ್ತು ಇದರಲ್ಲಿ ತುಂಬ ಎನರ್ಜಿ ಇರುತ್ತೆ ಅಂತ ನಾನು ಕೇಳಿದ್ದೀನಿ.
ಕೇಳಿದ್ದೀರಾ.
ತುಂಬ ಎನರ್ಜಿ ಚೆನ್ನಾಗಿರುತ್ತೆ ಒಂದು, ಅಂದರೆ ಈಕೋ ಫ್ರೆಂಡ್ಲಿ ಅಂದರೆ ಮೇಲಿಂದ ಎನರ್ಜೀಸು ಹಂಗೆ ಡೈರೆಕ್ಟಾಗಿ ಬರುತ್ತೆ.
ಓಕೆ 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 ಓಕೆ. ಖುಷಿ ಇರ್ಬೇಕು ಮನ್ಸನಿಗೆ.
ಮೋಲ್ಡ್ ಗಿಲ್ಡ್ ಏನಿರಲ್ವಲ್ಲ, ಸೊ ಅದರಿಂದ ಡೈರೆಕ್ಟ್ ಎನರ್ಜೀಸ್ ಚೆನ್ನಾಗಿರುತ್ತೆ ಅನ್ನೋದು ಒಂದು ಗೊತ್ತಿತ್ತು.
ಹಾಂ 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 ಸರ್, ಈ ಹಾಂ
ನಿಮ್ಮ ನಾನು ಲೋ ಕಾಸ್ಟ್ ಮನೆ ಅಂತ ಹೊಡೆದೆ, ನಿಮ್ಮದು ಬಂತು ಅವಾಗ.
<laughs> ಓಕೆ ಓಕೆ okay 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 ಸರಿ ಸರಿ, ಓಕೆ.
Kannada ಕುವರ ಹೊಡೆದೆ, ಎಲ್ಲ ನೋಡ್ಕೊಂಬಂದೆ ಬಂದೆ ಬಂದೆ ಬಂದೆ. ಆಮೇಲೆ ಆ ಬ್ರಿಕ್ಸ್ ಎಲ್ಲ ನೀವು ತೋರಿಸಿದ್ರಿ, ಅದೆಲ್ಲ ಈ ಬ್ರಿಕ್ಸ್ ಎಲ್ಲ ಅವೆಲ್ಲ ಇಲ್ಲಿ ಸಿಗ್ತಾ ಇರಲಿಲ್ಲ.
ಹಾಂ ಹ್ಞೂ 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 ಹ್ಞೂ
ಸೊ ಅದಕ್ಕೆ ಇಲ್ಲಿ ಏನು ಸಿಗುತ್ತೆ ಲೋಕಲಲ್ಲಿ? ಈಗ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಥರ ಮನೆ ಕಟ್ತಾರೆ.
ಹೌದು ಹೌದು, Correct correct correct.
ನಮಗೆ ಸಿಗೋದು ಇಲ್ಲಿ ಬಾದೆ ಹುಲ್ ಸಿಗುತ್ತೆ, ಬೆಟ್ಟದಲ್ಲಿ ಹುಲ್ ಸಿಗುತ್ತೆ, ಬಿದಿರು ಸಿಗುತ್ತೆ.
ಹುಡ್ಲು ಸಿಗತ್ತೆ, ಹಾಂ, ಬಿದಿರು ಸಿಗತ್ತೆ, ಇಲ್ಲೋ ಎಲ್ಲ ಕಾಡಿಂದ ಅಲ್ವಾ?
ಹಾಂ, ಕರೋನಾ ಟೈಮಲ್ಲಿ ಸಿಮೆಂಟ್ ಇರಲಿಲ್ಲ, ಇವೆಲ್ಲ ಏನೂ ಸಿಗ್ತಾ ಇರಲಿಲ್ಲ, ಕಂಬಿ ಗಿಂಬಿ ಏನೂ ಇಲ್ಲ.
ಓಕೆ ಸರಿ, ಓಕೆ. ಹಾಂ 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 ಕಟ್ಟಿರೋ ಮನೆ.
ಕರೋನಾ ಟೈಮಲ್ಲಿ ಕಟ್ಟಿದ್ದಿದ್ದು ಫಸ್ಟ್ ಕರೋನಾ ಮನೆ ಬಂದೆ.
ಓಕೆ,
ಇದು ಆ್ಯಕ್ಚುಲಿ ಇದೆಲ್ಲ ಕರೋನಾ ಮನೆ ಕರೋನಾ ಮನೆ ಅಂತಾರೆ, ಇಲ್ಲೆಲ್ಲ ಕರೋನಾದಲ್ಲಿ ಕಟ್ಟಿದ್ದು ಇದು.
ಸರಿ ಸರ್, ಒಂದು ಕಡೆಯಿಂದ ತೋರಿಸ್ತಾ ಬರೋಣ.
ಬನ್ನಿ ಸರ್.
ಸೊ ಫಸ್ಟ್ ಆಕ್ಚುಲಿ ಜಗಲಿ, ಒಂಥರ ಜಗಲಿ ಥರ ಮಾಡಿಬಿಟ್ಟಿದ್ದೀರಾ ಇಲ್ಲಿ.
ಹೌದು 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 ಹೌದು
ಆ್ಯಂಡ್ ಇವೆಲ್ಲವೂ ಬಿದ್ರಿನೇ ಸರ್ ಇದು?
ಹೌದು, ಎಲ್ಲ ಬಿದ್ದರೆ ಏನಿಲ್ಲ.
ಯಾವುದು ಹಾರ್ಡ್ ವುಡ್ ಯೂಸ್ ಮಾಡಿಲ್ಲ ಎಲ್ಲೂ ಕೂಡ.
ನಮ್ಮದು ನಮ್ಮ ಇದರಲ್ಲಿ ನಿಮ್ಮೊಂದು 5 kg ಕಬ್ಬಣ ಸಿಗಲ್ಲ.
ಹಾಂ, ಏನು ಸಿಗಲ್ಲ ಅಂತ ಹೇಳ್ತೀರಾ?
ಹ್ಞೂ, ಕಬ್ಬಣ ಇಲ್ಲ
5 kgನೂ ಇಲ್ಲ. ಆಮೇಲೆ ಟೈಲ್ಸ್ ಎಲ್ಲ ಎಲ್ಲಿಂದ ತೊಗೊಂಬಂದ್ರಿ?
ಸರ್. ಇದು ನಾನು ಆ್ಯಕ್ಚುಲಿ ಇದನ್ನು ಸಗಣಿ ಥರ ಪ್ಲ್ಯಾನ್ ಮಾಡಿದ್ದೆ. ಫಸ್ಟ್ ಇದ್ದಿದ್ದೆ ಸಗಣಿ ಏನು ಇದು ಟೋಟ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಗೆದ್ದಲು ಬರೋ ಸ್ಟಾರ್ಟ್ ಆಗೋ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗೆದ್ದಲು ಬಂತು.
ಹೌದು, ಗೆದ್ಲು ಬರುತ್ತೆ. ಹೌದು ಹೌದು ಹೌದು. ಸರಿ,
ಸೊ ಅದರಿಂದ ನಾನು ಮತ್ತೆ ಟೈಲ್ಸ್ ಹಾಕಿದೆ.
ಇಲ್ಲಿ ಟೈಲ್ಸ್ ಹಾಕ್ತೀರಾ?
ರೀಸೆಂಟಾಗಿ ಹಾಕಿದ್ದು, ರೀಸೆಂಟಾಗಿ ಹಾಕಿದ್ದು ಟೈಲ್ಸ್ ಇದು.
ಓಕೆ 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 ಓಕೆ. ಹಾಂ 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 ಹಾಂ. ಸೊ ಆ ಕಡೆ ಅಡುಗೆ ಮನೆ ಅಲ್ವಾ?
ಸೊ ಮುಂಚೆ ಹಾಕಿರಲಿಲ್ಲ. ಹಾಂ, ಅದು ಅಡುಗೆ ಮನೆ, ಆಮೇಲೆ ತೋರಿಸ್ತೀನಿ.
ಈ ಕಡೆ ನಿಮ್ಮ ಮೇನ್ ಎಂಟ್ರೆನ್ಸ್, ಅದು ಆಮೇಲೆ ನೋಡೋಣ.
ಇದು ಬಂದು ಹಾಂ
ಹೇಳಿ ಸರ್, ಇಲ್ಲೆಲ್ಲ ಏನೇನು ಮಾಡಿದ್ದೀರಾ ಇಲ್ಲಿ?
ನೋಡಿ, ಇದು ಮೇಲೆ ಇದೆಲ್ಲ ಬಿದ್ದರೆ ಟೋಟ್ಲ್ ಬಿದ್ದರೆ ಎಲ್ಲ ಬಿದಿರು ಚಾಪೆ.
ಕಂಪ್ಲೀಟ್ ಬಿದ್ರೆ ಇದು? ಸರ್, ಪ್ಲಾನಿಂಗ್ ಎಲ್ಲ ಯಾರ್ದು ಇದೆಲ್ಲ?
ಪ್ಲಾನಿಂಗ್ ನಂದೇ ಸರ್, ನಮ್ಮದೇ.
ಸ್ವಂತ ನಿಮ್ದೇನಾ? <laughs> ಓಕೆ.
ಒಂದಷ್ಟು ಚಾನಲ್ಸ್ ಯೂಟ್ಯೂಬಲ್ಲಿ ನೋಡಿ ನೋಡಿ ಇದೆಲ್ಲ ನಮ್ಮ ಮೊನ್ನೆ ಭತ್ತ ಬೆಳೆದಿರೋದು.
ಹಾಂ,
ಮೊನ್ನೆ ಭತ್ತ ಬೆಳೆದೆ ನಾನೇ, ಎಲ್ಲ ಭತ್ತ.
ಸೊ ನೀವೇ ಬೆಳೀತೀರಾ ಸರ್ ಇಲ್ಲಿ?
ಹಾಂ, ನಾನೇ ಅಗ್ರಿಕಲ್ಚರ್, ನಾವೇ ಭತ್ತ ತಿನ್ನೋಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು.
ಬೆಳ್ಕೊತೀರಾ? ಹಾಂ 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 ಹಾಂ. ಅಷ್ಟಕ್ಕೆ ಓಕೆ.
ಇದು ನಮ್ಮ ಕೆಲಸದವ್ರಿಗೊಂದು ಸಪ್ರೇಟಾಗಿ ಒಂದು ರೂಮ್ ಇಟ್ಕೊಂಡಿದ್ದೀನಿ.
ಒಂದು ವಾಚ್ಮ್ಯಾನ್ ಹೌಸ್ ಅಂತ ಹೇಳ್ಬೋದಲ್ವಾ?
ಹಾಂ, ವಾಚ್ಮ್ಯಾನ್ ಹೌಸ್ ಥರ.
ಓಕೆ, ಚಿಕ್ಕದಾಗಿ ಮಾಡಿರುವಂಥದ್ದು.
ಹೌದು ಹೌದು ಹೌದು.
ಓಕೆ,
ಫುಲ್ ಎಲ್ಲ ಇದ್ರೆ ಎಲ್ಲ ಏನು ಬೇರೆ ಏನು ಸಿಕ್ಕಲೇ ಇಲ್ವಲ್ಲ ಕರೋನಾಟಿ.
ಬಿದ್ರಲ್ಲೇ ಮಾಡಿರೋದು. ಆಮೇಲೆ ಈ ಗೋಡೆಗೆ ಏನು ಯೂಸ್ ಮಾಡಿದ್ದೀರಾ ಇಲ್ಲಿ ಒಳಗಡೆ?
ಸೊ ಇದು ಮಾಮೂಲಿ ಸರ್, ಮಾಮೂಲಿ ಬ್ರಿಕ್ಸ್ ಹಾಕ್ಬಿಟ್ಟು. ಯಾಕೆ ಆವಾಗ ನಿಮ್ಮ ಥರ ಬ್ರಿಕ್ಸ್ ಹಾಕ್ಬೇಕು ಅಂದ್ಕೊಂಡೆ ನಿಮ್ಮ ಯೂಟ್ಯೂಬ್ ನೋಡಿ.
ಬ್ರಿಕ್ಸ್ ಹಾಕಿದ್ದೀರಾ? ಹ್ಞೂ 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 ಏನು ಸಿಕ್ತೋ ಅದರಲ್ಲಿ ಮಾಡಿದ್ದೀರಾ?
ಕರೋನಾ ಟೈಮಲ್ಲಿ ಏನೂ ಸಿಗಲಿಲ್ಲ. ಅದರಿಂದ ನೋಡಿ ಇವೆಲ್ಲ ಸೆಕೆಂಡ್ ಹ್ಯಾಂಡ್ ಡೋರ್ಗಳು ನೋಡಿ, ಸೆಕೆಂಡ್ ಹ್ಯಾಂಡ್ ಡೋರ್ಗಳು ಇವೆಲ್ಲ ಎಲ್ಲ ಸೆಕೆಂಡ್ ಹ್ಯಾಂಡ್.
ಹಾಂ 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 ಹಾಂ.
ಯಾವುದೋ ಒಂದು ಗೋಡನ್ ಓಪನ್ ಮಾಡಿಸಿ.
ಫುಲ್ ಮನೆ ನೋಡೋಣ, ಆಮೇಲೆ ಹೇಳಿ ನಮಗೆ ಫುಲ್ ಎಷ್ಟು ಕಾಸ್ಟ್ ಆಯಿತು ಅಂತ ಹೇಳ್ಬಿಟ್ಟು.
ಹಾಂ, ಬನ್ನಿ ಬನ್ನಿ.
ಅದೆಷ್ಟು ಕಾಸ್ಟ್ ಕಟಿಂಗ್ ಮಾಡಿದ್ದೀರಾ ನಾವು ತಿಳ್ಕೊಂಬಿಡೋಣ ಅಲ್ವಾ?
ಅದೇ ಅದೇ ಲೋ ಕಾಸ್ಟಲ್ಲಿ ಕಟ್ಟಬೇಕು
ಓಕೆ ಓಕೆ. ಸೊ ಇದನ್ನ ಆ್ಯಕ್ಚುಲಿ ನೀವು ಎಷ್ಟು ಫೀಟ್ ಹೈಟ್ ಮಾಡಿರೋದು ಕೆಳಗೆ ಗ್ರೌಂಡ್ ಲೆವೆಲಿಂದ?
ಸರ್. ಅದು 2.5 ಅಡಿ ಹೈಟ್ ಮಾಡಿದ್ದೀನಿ ಸರ್.
2.5 ಅಡಿ.
ಅಲ್ಲಿ ಅದು 1 ಅಡಿ ಮಾಡಿದ್ದೀನಿ, ಅಲ್ಲಿ 1 ಅಡಿ, ಇಲ್ಲಿ 2.5 ಅಡಿ.
ಹ್ಞೂ. ಗ್ರೌಂಡಿಂದ 1 ಅಡಿ, ಅಲ್ಲಿಂದ 2 ಅಡಿ, 2.5 ಅಡಿ.
ಹ್ಞೂ, 2.5 ಅಡಿ ಹೌದು
ಓಕೆ ಓಕೆ. ಏನಕ್ಕೆ ಇಷ್ಟು ಹೈಟ್ ಮಾಡಿರೋದು ಇದನ್ನು?
ಸರ್. ಇದು ಏನಂದರೆ ಒಂದು ಮಾಮೂಲಿ ವಾಸ್ತುಗೆ ನೋಡಿ, 2 ವಾಸ್ತುದೇ ಇದು.
ಹಾಂ, ಇದು ಒಂದು ವಾಸ್ತುಶಾಸ್ತ್ರನ ಇದು?
ಇದು 2 ಡೋರ್ ಇದೆ.
ಹಾಂ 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 ಹಾಂ. 2 ಡೋರು, ಈ ಕಡೆ ಒಂದು ಡೋರ್ ಇದೆ, ಈ ಕಡೆ ಒಂದು.
ಹಾಂ, ಈಸ್ಟ್. ಹಾಂ, ಆ ಕಡೆ ಒಂದು ಡೋರ್ ಇದೆ.
ಯಾಕೆ ಸರ್ ಇದು 2 ಡೋರು?
ಬನ್ನಿ, ಅದು ಆಮೇಲೆ ಹೇಳ್ತೀನಿ, ಸಸ್ಪೆನ್ಸ್ ಆಗಿ.
ಕಾರಣ ಏನು ಹೇಳ್ತೀರಾ? ಎಕ್ಸ್ಪ್ಲೈನ್ ಮಾಡ್ತೀರಾ? ಮಾಡಿ ನಡಿ, ಪರವಾಗಿಲ್ಲ ಸರ್.
ಹಾಂ, ಸೊ ಒಂದು ಏನು ಎರಡೇನಿಲ್ಲ, ಒಂದು ಹೆಲ್ತ್ ಆ್ಯಂಡ್ ವೆಲ್ತು.
ಒಳಗಡೆ ಬರ್ತಾ ಇದ್ದಂಗೆ ಸೊ ಹ್ಞೂ ಹ್ಞೂ
ಯಾವಾಗಲೂ ನಾನು ರಿಸರ್ಚ್ ಮಾಡಿ 5-6 ವರ್ಷ.
ಸಮತೋಲನವಾಗಿರಬೇಕು ಅಂತೀರಾ?
ಹೌದು, ಒಂದು ಹೆಣ್ಣು ಒಂದು ಗಂಡು ಥರ.
ಹಾಂ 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 ಹಾಂ. ಕರೆಕ್ಟಾಗಿ ಹೇಳಿದ್ರಿ. ಓಕೆ, ಬ್ಯಾಲೆನ್ಸಿಂಗ್ ಆಗಿರಬೇಕು.
ಸೊ ಇಬ್ಬರು ಬ್ಯಾಲೆನ್ಸಿಂಗ್ ಇರಬೇಕು, ಇಬ್ಬರೂ ಸಂಪಾದನೆ ಇರಬೇಕು, ಇಬ್ಬರೂ ಚೆನ್ನಾಗಿರಬೇಕು.
ಹಾಂ ಹಾಂ, ಚೆನ್ನಾಗಿರಬೇಕು.
ಇಲ್ಲಾಂದರೆ ನೀವು ನಾರ್ತ್ ಕ್ಲೋಸ್ ಮಾಡಿದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬರುತ್ತೆ, ಈಸ್ಟ್ ಕ್ಲೋಸ್ ಮಾಡಿದ್ರೆ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ.
ಹ್ಞೂ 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 ಹ್ಞೂ. ಹೆಲ್ತ್ ಪ್ರಾಬ್ಲಮ್ ಬರುತ್ತೆ.
ಸೊ ಅದರಿಂದ ಎರಡು, ನಾನು ವಾಸ್ತು ಹೇಳಿದ್ರೆ 2 ಡೋರ್ ಕಂಪಲ್ಸರಿ. ನಾನು ಎಲ್ಲ ಮನೆಗೂ 2 ಡೋರ್ ಕೊಡ್ತೀನಿ.
ಸರಿ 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 ಸರಿ.
ನಮ್ಮ ಗುರುಗಳು ಅದೇ ಅದೇ ಹೇಳ್ತಾರೆ.
Okay okay. So ಇದು ಹಾಲ್ ಅಲ್ವಾ ನಿಮ್ಮದು?
ಹಾಂ, ಹಾಲ್ ಇದು ಫುಲ್ ಹಾಲ್ ಸರ್. ಇದು ಇದೆಲ್ಲ ಫುಲ್ ಬಿದಿರೆ.
ಹಾಂ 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 ಹಾಂ.
ನಮಗೆಲ್ಲ ಕಬ್ಬಿಣ ಹಾಕು ಕಬ್ಬಿಣ ಹಾಕು ಅಂದರು, ನಾನು ಏನೂ ಮಾಡಲಿಲ್ಲ, ಫುಲ್ ಇದು ಇದೇ ಮಾಡಿದ್ದೀನಿ.
ಹೌದು ಸರ್. ಬಿದ್ರಿಗೆ ಇದು ಬರಲ್ವಾ? ಇದು ಏನಂತಾರೆ, ಹುಳ?
ಹುಳ ಬರುತ್ತೆ, ಅದಕ್ಕೆ ನಾನು ಇಯರ್ಲಿ ಒನ್ಸ್ ಅದು ಇದು ಸ್ಪ್ರೇ ಮಾಡ್ತಾ ಇರ್ತೀವಿ ಸರ್.
ಹಾಂ ಹಾಂ ಹಾಂ. ಮಾಡ್ತಾ ಇರ್ತೀರಾ?
ಹೌದೌದು, ಸ್ವಲ್ಪ ಸ್ಪ್ರೇ ಮಾಡಿದ್ರೆ ಹುಳ ಬಂದಾಗ ಆ ಪೌಡ್ರ್ ಬೀಳುತ್ತೆ ಕೆಳಗಡೆ, ನಮ್ಗೆ ಗೊತ್ತಾಗುತ್ತೆ ಹುಳ ಬಂದಿದೆ ಅಂತ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಸರಿ. ಹಾಂ, ಹೋಗ್ಬಿಡುತ್ತಾ?
ಆವಾಗ ಸ್ಪ್ರೇ ಮಾಡಿಬಿಡ್ತೀವಿ, ಹೋಗ್ಬಿಡುತ್ತೆ
ಲೈಫ್ ಎಷ್ಟಿರುತ್ತೆ ನಿಮ್ಮ ಪ್ರಕಾರ?
ಸರ್. ನನಗೆ ಬಿದಿರು ಆ್ಯಕ್ಚುಲಿ ನೀವು ಇದನ್ನು ಆ್ಯಕ್ಚುಲಿ ಈ ಬಿದಿರು ಇದೆಯಲ್ಲ, ಟ್ರೀಟ್ಮೆಂಟ್ ಮಾಡಲಿಲ್ಲ ನಾನು, ನನಗಿನ್ನ ಫಸ್ಟ್ ಟೈಮ್ ಇದು ಮಾಡಿದೆ.
ಹ್ಞೂ ಹ್ಞೂ. ಗೊತ್ತಿರಲಿಲ್ಲ. ಓಕೆ.
ಆಮೇಲೆ ನಮ್ಮ ತಾತ ಒಬ್ಬರು ಇದ್ದರು, ಅವ್ರು ಯಾರನ್ನ ಕೇಳಿದ್ರೆ ಈ ಬಿದಿರನ್ನ ಸುಡಬೇಕಂತೆ, ಚೆನ್ನಾಗಿ ಸುಡಬೇಕು.
ಹ್ಞೂ. ಸುಡಬೇಕಾ? ಹ್ಞೂ.
ಸುಟ್ಟರೆ ಇದರೊಳಗಡೆ ಇರೋ ಇದೆಲ್ಲ ಆ ಹುಳ ಗಿಳ ಎಲ್ಲ ಸತ್ತೋಗಿ ತೇವಾಂಶ ಹೋಗುತ್ತೆ, ಲೈಫ್ 100 ಇಯರ್ಸಲ್ಲಿ ಜಾಸ್ತಿ ಬರುತ್ತಂತೆ.
ತೇವಾಂಶ ಹೊರಟೋಗ್ಬಿಡುತ್ತೆ. ಹಾಂ. ಓ, ಸೀಸ್ನಿಂಗ್ ಮಾಡ್ದಂಗೆ ನೀವು ಹೇಳ್ತಾ ಇರೋದು.
ಹೌದು, ಸೀಸನ್ ಮಾಡಬೇಕು.
Okay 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 okay.
ಇಲ್ಲ ನೀರಲ್ಲಿ ನೆನೆಸ್ಬೇಕು.
ಹಾಂ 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 ಹಾಂ.
ನೀರಲ್ಲಿ ನೆನೆಸ್ಬಿಟ್ಟು ಒಂದು 25 ದಿವಸ ನೀರಲ್ಲಿ ಹಾಕಬೇಕು.
ಸರಿ,
ಆಮೇಲೆ ತೆಗೆದು ಅದನ್ನು ಸುಡಬೇಕು.
ಸುಡಬೇಕಾಗತ್ತೆ.
ನೀಟಾಗಿ ಸುಟ್ಟು ಹಾಕ್ಬಿಟ್ರೆ ನೀವು ಎಷ್ಟು ವರ್ಷ ಬೇಕು, 4 ಥರ ಬೇಕಾದ್ರೆ ಇರ್ತದಂತೆ.
ಹಾಂ, ಅಷ್ಟು ವರ್ಷ ಇರುತ್ತೆ. ಓಕೆ. ಸೊ ವೀಕ್ಷಕರೇ, ನೀವು ಅಂದ್ಕೊಂಡು ಇರಲಿಲ್ಲ ವಾಸು ಅವ್ರ ಮನೇನ ಒಂದಿನ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು.
ಅದು ಒಂದತ್ತೆ. ಹ್ಞೂ ಹ್ಞೂ
ಸೊ ವಾಸು ಅವ್ರ ಮನೆ ಅನ್ನೋಕ್ಕಿಂತ ಲೈಕ್ ವಾಸು ಅವ್ರ ಒಂದು ಫಾರ್ಮ್ ಹೌಸ್ ಅಂತ ಹೇಳ್ಬೋದಲ್ವಾ ಇದನ್ನು, ಅಲ್ವಾ?
ಅಷ್ಟೆ. ಅದು ಅಟ್ಟ, ಅದು ಹಾಂ ಅಟ್ಟ ಹೋಗ್ಬೋದು.
ಇದು ಅಟ್ಟನಾ? ಹೋಗ್ಬೋದಾ ಸರ್ ಮೇಲ್ಗಡೆ ಎಲ್ಲ?
ಆರನ್ನ ಏಣಿ ಇದೆ ಅದೇ.
ಓಕೆ ಓಕೆ ಓಕೆ.
ಯಾರನ್ನ ನಮ್ಮ ಮನೆಗೆ ಫ್ರೆಂಡ್ಸ್ ಗಿನ್ಸ್ ಎಲ್ಲ ಬಂದಾಗ ಚಿಕ್ಕ ಮಕ್ಕಳನ್ನೆಲ್ಲ ಮೇಲೆ ಕಳಿಸ್ಬೇಕು, ಎಲ್ಲ ಆಟ ಆಡ್ಕೊಂಡಿರ್ಬೇಕು.
ಸರಿ, ಮೇಲೆ ಕಳಿಸ್ಬಿಡ್ತೀರಾ ಸರ್? ತೋರಿಸಿ, ಮನೆ ತೋರಿಸಿ ಸರ್. ಹಾಲ್ ಏನೋ ತೋರಿಸಿದ್ರಿ, ನೆಕ್ಸ್ಟು ಇಲ್ಲಿಂದ ಎಲ್ಲಿ ಹೋಗ್ತೀವಿ ನಾವು?
ಬನ್ನಿ ಬನ್ನಿ. ಸುಮ್ಮನೆ ಎಲ್ಲ ಸಿಂಪಲ್ಲಾಗಿ ಸರ್, ಸುಮ್ಮನೆ 4 ಚೇರ್ ಹಾಕ್ಕೊಂಡಿದ್ದೀನಿ, ಎಲ್ಲ ಮಾತುಕತೆ ಕೂತ್ಕೊಳ್ಳೋದು, ವೆಸ್ಟಲ್ಲಿ ಕೂತ್ಕೊತೀನಿ ಅವಾಗ.
ಹಾಂ, ಮಾತುಕತೆ ಏನಾದರೂ ತಲೆಯಲ್ಲಿ ಯೋಚನೆ ಬಂದರೆ ಇಲ್ಲೇ ಬಂದು ಬರೆಯೋದು ಅಂತೀರಾ?
ಹಾಂ, ಬರ್ಕೊಳ್ಳೋದು ಆರಾಮಾಗಿ.
ಓಕೆ. ಸೊ ಇಲ್ಲೊಂದು TV ಹಾಕ್ಕೊಂಡಿದ್ದೀರಾ.
ಹಾಂ, ಅಷ್ಟೇ.
ಓಕೆ. ಸೊ ಇನ್ನು ಒಳಗಡೆ ಬಂದರೆ ಇದು ನಿಮ್ಮ ಬೆಡ್ರೂಮಾ ಸರ್ ಇದು?
ಇದು ಬೆಡ್ರೂಮ್. ಹಾಂ, ಬೆಡ್ರೂಮ್ ಸರ್, ಅದು ಬೆಡ್ರೂಮ್.
ಓಕೆ, ಅಟ್ಯಾಚ್ ಬಾತ್ರೂಮ್ ಬೇರೆ ಇದೆ ಅಲ್ವಾ?
ಹಾಂ, ಅಟ್ಯಾಚ್ ಇಲ್ಲಿ ಬನ್ನಿ.
ಸೊ ವಾಸು ಏನಕ್ಕೂ ಕಮ್ಮಿ ಮಾಡ್ಕೊಂಡಿಲ್ಲ ನೀವು ಅಲ್ವಾ?
ಹಾಂ, ಇಲ್ಲಿ ಬಂದರೆ ನಮಗೆ ಏನು ಮಾಕ್ಲಿ ಬೆಟ್ಟ ಕಾಣಿಸುತ್ತೆ ನೋಡಿ ಇಲ್ಲಿಗೆ. ಫಸ್ಟ್ ಕ್ಲಾಸ್ ಗಾಳಿ ಬೆಳಕು.
ಓಹೋ ಸೊ ಸರ್, ಮಲಗದಲ್ಲಿಂದ ನಿಮ್ಗೆ ಬೆಟ್ಟ ಕಾಣಿಸುತ್ತಾ ಸರ್ ನಿಮಗೆ?
ಹಾಂ, ಇಲ್ಲೇ ಕಾಣಿಸುತ್ತೆ ನೋಡಿ ಇಲ್ಲಿ.
ಏನು ಅದೃಷ್ಟ ಸರ್ ನಿಮ್ಮದು.
ಹ್ಞೂ, ಅದೇ ಅದೇ, ಹೌದು
ಬೆಟ್ಟ ಅಂದರೆ ನನಗೆ ಭಾಳ ಇಷ್ಟ ಸರ್. ಸೊ ನೀವು ಮಲಗದಲ್ಲಿಂದ ಒಳ್ಳೆ ಬೆಟ್ಟ ನೋಡ್ತೀರಾ ಹಾಗಾದ್ರೆ ಅಲ್ವಾ ಸರ್? ಇದು ಅಟ್ಟ ಮಾಡಿರೋದ ಮೇಲ್ಗಡೆ?
ಹೌದು, ಫುಲ್ ಅಟ್ಟ ಇದೆ ಇದು.
ಇದೆಲ್ಲ ಏನಿದು ಅಟ್ಟಕ್ಕೆ ಹಾಕಿರೋದು?
ಈ ಪ್ಲೇವುಡ್ ಶೀಟ್ ಹಾಕಿದ್ದೀನಿ.
ಪ್ಲೈವುಡ್ ಶೀಟಾ? ಹಾಂ, ಓಕೆ ಓಕೆ.
ಹ್ಞೂ, ಆವಾಗ ಏನು ಸಿಕ್ತೋ ಅದು ಹಾಕ್ಬಿಟ್ಟೆ.
ಹ್ಞೂ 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 ಸೊ ಒಂಥರ ಕಂಪ್ಲೀಟ್ಲಿ ನ್ಯಾಚುರಲ್ ಅಲ್ವಾ?
ಕರೋನಾ ಟೈಮಲ್ವಾ, ಏನು ಸಿಕ್ಕಿದ್ರೆ ಅದು ಅಷ್ಟೇ. ಸೊ ಹಾಂ, ಇದು ನೋಡಿ, ಇದು ಅಷ್ಟೇ.
ಹ್ಞೂ
ಇದು ಬಾತ್ರೂಮ್ಗೆ ನೋಡಿ, ಒಂದೊಂದು ಜಾತಿಗೆ ಒಂದೊಂದು ಟೈಲ್ಸ್ ಇದೆ ನೋಡಿ.
ಹ್ಞೂ ಹ್ಞೂ
ಆವಾಗ ಕರೋನಾ ಟೈಮಲ್ಲಿ ಸಿಕ್ಕಲಿಲ್ಲ.
ಹೆಂಗದು? ಹಾಂ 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 ಹಾಂ
ಅಲ್ಲಿ ಎಲ್ಲೋ ಹೋಗಿದ್ದೆ ನಮ್ಮ ಇದ್ರ ಹತ್ರ, ಈ ಇಟ್ಟಿರ್ತಾರಲ್ಲ ಆಚೆ ಅಂಗಡಿಗಳ ಹತ್ರ.
ಹಾಂ ಸರಿ. ಹಾಂ, ಹೌದು ಹೌದು.
ಅಂಗಡಿ ಓನರ್ ಫೋನ್ ಮಾಡಿಬಿಟ್ಟು ಟೈಲ್ಸ್ ಬೇಕಪ್ಪ ಇಲ್ಲಿ ಇದೆ ಎತ್ಕೊಂಡು ಹೋಗ್ತೀನಿ ನಾನು.
ಹಾಂ
ಎಷ್ಟಿದೆ ಸರ್? 50 ಟೈಲ್ಸ್ ಇದೆ ಸರ್.
ಹಾಂ, ತಗೊಂಡೋಗ್ಬಿಡಿ ಅಂತಂದರು
10 ರೂಪಾಯಿ ಒಂದು ಟೈಲ್ಸು ತಗೊಂಡೋಗಿ ಸರ್ ಅಂದರು. ಎಲ್ಲ ಎತ್ಕೊಂಬಂದು ಮ್ಯಾಚ್ ಮಾಡಿ ನಾನು ಹಾಕ್ಸ್ಬಿಟ್ಟೆ.
ಸರ್. ಸರ್, ನಾನು ವಿಡಿಯೋದಲ್ಲಿ ಎರಡು ಸಲ ಹೇಳಿದ್ದೀನಿ ಸರ್, ಈ ಥರ ಸಿಗುತ್ತೆ, ತಂದು ಟೆರೆಸ್ಗೆ ಈ ಥರ ಬಾತ್ರೂಮ್ಗೆ ಹಾಕ್ಕೊಳ್ಳಿ, ಆರಾಮಾಗಿ ಯೂಸ್ ಆಗುತ್ತೆ.
ಹ್ಞೂ, ಹೌದು ಹೌದು, ಆ ಥರ. ಈಗ ಯಾರು ನಮ್ಗೆ ಯಾರು ಕೇಳ್ತಾರೆ ಈಗ ಸರ್?
ಯಾರು ಕೇಳ್ತಾರೆ ಸರ್ ಇದೆಲ್ಲ ಅಲ್ವಾ? ಬಿಡಿ.
ಈಗ ನಮ್ಮ ದುಡ್ಡು, ನಮ್ಮ ಜಾಬು ಯಾರಿಗೋ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಪ್ರಕೃತಿ, ನಮ್ಮದು ಸಮಾಜದಲ್ಲಿ ಏನಾಗಿದೆ, ಬೇರೆಯವ್ರಿಗೋಸ್ಕರ ಮನೆ ಕಟ್ತಾ ಇದ್ದೀವಿ, ನಮಗೋಸ್ಕರ ಯಾರೂ ಕಟ್ತಾ ಇಲ್ಲ.
ಹ್ಞೂ ಹ್ಞೂ ಕಟ್ತಾ ಇದ್ದೀವಿ. ಕರೆಕ್ಟಾಗಿ ಹೇಳಿದ್ರೆ
ಇನ್ನೊಬ್ಬನ ನೋಡಬೇಕು, ನಮ್ಮನ್ನು ಹೊಗಳಬೇಕು.
ಎಲವೇಷನ್ಗೆ ಲಕ್ಷಾಂತರ ಹಾಕ್ತೀವಿ ನಾವು ಅಲ್ವಾ?
ಹಾಂ, ಫ್ರಂಟ್ ವೆಲ್ಲಿವೇಷನಿಂದನೇ ವಾಸ್ತುವಿಲ್ದಿರ ಮಾಡಿ ಜನರನ್ನ ಸರ್ವನಾಶ ಮಾಡ್ತಾವ್ರೆ ಸರ್.
ಹಾಂ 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 ಆ ಥರ ಆಗ್ತಾಯಿದೆ ಅಂತೀರಾ ಸರ್?
ವೆಲ್ಯುವೇಷನ್ ಸರ್, ಮನೆ ಒಳಗಡೆ ಇರೋ ಚೆನ್ನಾಗಿರ್ಬೇಕು ಸರ್.
ಹಾಂ, ಓಕೆ ಓಕೆ ಓಕೆ.
ಮನೆ ನಾವು ನೆಮ್ಮದಿಯಾಗಿದ್ರೆ ತಾನೇ.
ಹಾಂ,
ಯಾರೋ ಬಂದು ಹೊಗಳಕ್ಕೆ ಮನೆ ಕಟ್ಟಬೇಡಿ ದಯವಿಟ್ಟು.
ಕರೆಕ್ಟಾಗಿ ಹೇಳಿದ್ರಿ. ನಾವು ಚೆನ್ನಾಗಿದ್ದರೆ ಎಲ್ಲರೂ ಹೊಗಳ್ತಾರೆ ಅಲ್ವಾ?
ಯಾರು ಹಾಂ, ನಾವು ಒಳಗಡೆ ನಾವು ಚೆನ್ನಾಗಿರಬೇಕು.
ನೀವು ಹೇಳೋದು ಚೆನ್ನಾಗಿರ್ಬೇಕು.
ಯಾರೋ ನೆಂಟರು ಬಂದು ಹೊಗಳಕ್ಕೆ ಇವು ದೊಡ್ಡದು ದೇವ್ರ ಮನೆಗೆ ಒಂದು 10 ಲಕ್ಷ ಖರ್ಚು ಮಾಡೋದು, ಪಿಲ್ಲರ್ಗಳು ಹಾಕೋದು, ಈ ವಿಚಿತ್ರ ಮಾಡ್ತಾರೆ.
ಹಾಂ ಹಾಂ, ಬೇಕಾ ಸರ್ ಇದೆಲ್ಲ ಅಲ್ವಾ?
ಈಗ ನೋಡಿ, ಹಾಂ,
ದೇವ್ರ ಮನೆ ಇರ್ಬೋದು, ಬಾತ್ರೂಮ್ ಇರ್ಬೋದು, ನಾವು ಎಷ್ಟೊತ್ತು ಇರ್ತೀವಿ ಸರ್ ಅಲ್ಲಿ? 5 ನಿಮಿಷ, 10 ನಿಮಿಷ, 15 ನಿಮಿಷ ಬೇಕಾ ಸರ್ ಅಷ್ಟೆಲ್ಲ?
5 ನಿಮಿಷ ಸಾಕು ಸಾಕು ಸರ್. ಎಲ್ಲನೇ ಇರಲಿ ಸರ್, ಮನೆ ಒಳಗಡೆ ಇರೋ ನೆಮ್ಮದಿಯಾಗಿರ್ಬೇಕು.
ಹಾಂ, ನೆಮ್ಮದಿಯಾಗಿರ್ಬೇಕು.
ನೀನು 5 ಕೋಟಿ ರೂಪಾಯಿ ಮನೆ ಕಟ್ಬಿಟ್ಟು, ಮೊನ್ನೆ ಯಾವುದೋ ಕನಕಪುರ ರೋಡಲ್ಲಿ ಹೋಗಿದ್ದೆ, 7 ಕೋಟಿ 8 ಕೋಟಿ ಮನೆ ಕಟ್ಟವನೆ.
ಹಾಂ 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 ಹಾಂ, ಸರಿ
ನನಗೆ ಯಾವುದೋ ಹಂಗೆ ವಾಸ್ತು ಕರೆದ್ರು, ಹೋಗಿ ನೋಡಿದ್ರೆ ಸರ್ 8 ಕೋಟಿ ಮನೆ ಕಟ್ಟವನೆ, ನೆಮ್ಮದಿಯಾಗಿಲ್ಲ ಯಾರ ಮನೆಯಲ್ಲಿ.
ಸರಿ. ಹಾಂ ಹಾಂ, ನೆಮ್ಮದಿ ಇಲ್ಲ ಅಲ್ವಾ?
ಹ್ಞೂ, ನೆಮ್ಮದಿ ಇಲ್ಲ.
ಏನಿದ್ರೆ ಏನು ಸರ್?
ಹಾಂ ಸರ್, ಅದೊಂದು ಒಂದು ಬೆಡ್ರೂಮ್ ಮಾಡಿದ್ದೀನಿ ಸರ್.
ಸರ್ ಈ ಕಡೆ ಏನಿದೆ ಸರ್ ಇಲ್ಲಿ? ಇಲ್ಲೊಂದು ಬೆಡ್ರೂಮ್ ಮಾಡ್ಬಿಟ್ಟಿದ್ದೀರಾ ಇಲ್ಲಿ?
ಹ್ಞೂ, ನಮ್ಮ ತಂದೆ ತಾಯಿಗೆ ಅಂತ ಮಾಡಿದ್ದೀನಿ.
ಹಾಂ
ಬಂದರೆ ಅವ್ರು ಇಲ್ಲೇ ಇರ್ತಾರೆ, ಆಲ್ಮೋಸ್ಟ್ ಊರಿಗೆ ಹೋಗವ್ರೆ.
ಹಾಂ, ಯಾವ ಊರು ಸರ್ ನಿಮ್ಮ ತಂದೆ ತಾಯಿಯವರು ಇರೋದು?
ನಮ್ಮದು ಅಲ್ಲೇ ಚಿಂತಾಮಣಿ ಹತ್ರ ಇರೋದು.
ಚಿಂತಾಮಣಿ ಕಡೆ ಅಲ್ವಾ?
ಹ್ಞೂ, ಇದು ಹ್ಞೂ ಫುಲ್ ಕಂಟಿನ್ಯೂ ಇದು.
ಸೊ ಎಲ್ಲ ಈ ಅಟ್ಟ ಎಲ್ಲ ಕಡೆ ಕಂಟಿನ್ಯೂ ಆಗಿದೆ ಇದು. ಓ, ದೊಡ್ಡ ಜಾಗ ಸಿಗುತ್ತೆ ಮೇಲ್ಗಡೆ, ಒಂದು ಫ್ಲೋರೇ ಅನ್ಬೋದು,
ಹೌದು, ಫುಲ್ ಜಾಗ, ಫ್ಲೋರು, ಇನ್ನೊಂದು ಫ್ಲೋರ್ ಸಿಗುತ್ತೆ.
ಒಂದು ಫ್ಲೋರ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, ನಮ್ಮ ವಾಸು ಅವರ ಮನೆ ಅಂತೂ ನೋಡಿದ್ರಿ ಕಂಪ್ಲೀಟ್ ಆಗಿ.
ಹ್ಞೂ ಹ್ಞೂ,
ಸರ್ ಹಾಗೆ ಸ್ವಲ್ಪ ಕಿಚನು ತೋರಿಸ್ಬಿಡಿ ಸರ್ ನಮಗೆ, ನೋಡ್ಕೊಂಬಂದ್ಬಿಡೋಣ.
ನಾವು ತೋರಿಸ್ತೀವಿ. ಹಾಂ, ರೆಡಿ. ಹಳೇದು ನಾವು ಊರಲ್ಲಿ, ನಮ್ಮ ಊರಲ್ಲಿ ಎತ್ತಿಕ್ಕಿದ್ರು.
ಹಾಂ, ಲ್ಯಾಂಟನ್ ಅಲ್ವಾ ಸರ್ ಇದು?
ಹ್ಞೂ, ಇದರಲ್ಲಿ ನಾವು ಓದ್ತಾ ಇದ್ದಿದ್ದು ಊರಲ್ಲಿ.
ಓಕೆ, ಹೌದಾ? ಓಕೆ.
ಅವಾಗ ಎಲ್ಲ ಲೈಟ್ ಇಲ್ಲ ಎಲ್ಲರ ಮನೆಯಲ್ಲೂ.
ಹಾಂ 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 ಹಾಂ,
ಹಾಂ, ಬೀದಿ ದೀಪ ಅಂತ ಬರೀ ಇಲ್ಲ, ಊರಿಗೆ ಮಾತ್ರ ಬೀದಿ ದೀಪ ಕೊಡೋರು.
ಹೌದು.
ಅದು ಬಿಟ್ಟರೆ ನೆಕ್ಸ್ಟ್ ಇದು ಇಟ್ಕೊಳ್ಳೋದು ನಾವು ಒಂದು ಟೇಬಲ್ ಮೇಲೆ ಸುತ್ತಲೂ ಬುಕ್ ಇಟ್ಕೊಂಡು ಓದ್ಕೊಳ್ಳೋದು.
ಹಾಂ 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 ಹಾಂ, Okay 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 okay.
ಅವಾಗ ಕರೆಂಟ್ ಹೋದರೆ ಬರ್ತಾನೆ ಇರಲಿಲ್ಲ ಬಿಡ್ರಿ.
ಹಾಂ, ಹೌದೌದು, ಈಗಲೇ ಬರಲ್ಲ ಬಿಡಿ ಸರ್, ಆವಾಗ ಬರದೇ ಇರತ್ತಾ?
ಹಾಂ, ಅವಾಗ ಮಳೆ ಅಲ್ಲ, ಮಳೆ ಬಂದು ಟ್ರಾನ್ಸ್ಫರ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಒಂದು ತಿಂಗಳಾಗೋದು ಅವಾಗ.
ಹ್ಞೂ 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 ಹ್ಞೂ, ಹೌದಾ?
ಹ್ಞೂ ಒಂದು ಅಲ್ಲಿ ಹಳ್ಳಿ ಚಿಂತಾಮಣಿ ಹತ್ರ ಒಳಗಡೆ.
ಯಾವ ಊರು ಸರ್ ನಿಮ್ದು ಆ್ಯಕ್ಚುಲಿ ಬೇಸಿಕಲಿ? ಚಿಂತಾಮಣಿ ಹತ್ರ. ಓಕೆ.
ಸೊ ಅದನ್ನು ಮೊನ್ನೆ ಜ್ಞಾಪಕ ಬಂದು ನಾನು ಇವಾಗ ಇಲ್ಲಿ ಬಂದರೆ ಇದು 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 ಅಂಟಿಸ್ತೀನಿ.
ಉರಿತಾ ಇರುತ್ತೆ.
ಫಸ್ಟ್ ಕ್ಲಾಸ್ ನೋಡಿ, ಡೀಸೆಲ್ ಹಾಕಿರೋದು, ಇದು ಸಿಗ್ತಾ ಇಲ್ಲ, ಸೀಮೆಎಣ್ಣೆ ಸಿಗಲ್ಲ, ಡೀಸೆಲ್ ಹಾಕಿದೆ ನೋಡಿರಿ.
ಸರಿ. ಹಾಂ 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 ಹಾಂ.
ಒಂದು ವಾರಕ್ಕೆ ಬರುತ್ತಿದ್ದು,
ಓಕೆ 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 ಓಕೆ. ಒಂದು ವಾರ ಸಾಕಾ ಇದು?
ಒಂದು ವಾರಕ್ಕೆ ಬರುತ್ತಿದ್ದು.
ಓ ಸೂಪರ್ ಸರ್.
ನಾನು ಮತ್ತೆ ಆಫ್ ಮಾಡ್ತೀನಿ ನೈಟು, ಸಾಯಂಕಾಲ 6 ಗಂಟೆಯಿಂದ 9 ಗಂಟೆಗೆ ಹಚ್ತೀನಿ ಅಷ್ಟೇ.
ಹಾಂ, ಬೆಟರ್ಸ್ ಬಿಡಿ ಸರ್.
ಏನು ಲೈಟಿಂಗ್ ಇರುತ್ತೆ ಗೊತ್ತಾ, ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಚೆನ್ನಾಗಿರುತ್ತಾ? ನೋಡೋಣ ಒಂದಿನ, ಒಂದು ನೈಟ್, ಒಂದು ರಾತ್ರಿ ಬರೋಣ ಸರ್ ನಿಮ್ಮ ಮನೆ ಇಲ್ಲಿ ಬಂದು.
ಆಮೇಲೆ ಎಲ್ಲರೂ ಲೈಟ್ಗೆ ಅಭ್ಯಾಸ ಆಗ್ಬಿಟ್ಟವ್ರೆ.
ಹಾಂ,
ಜೀವನ ಅಂದರೆ ಸರ್ ಏನು ಅಂತ ನನಗೆ ಕರೋನಾ ಆದಮೇಲೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು.
ಓಕೆ ಓಕೆ.
ನಾನೊಂದು ವಾರ ಇಲ್ಲಿ ಗ್ಯಾಸ್ ಇಲ್ಲ ಅಂದರೆ ನಾನು ಜೀವನ ಮಾಡ್ತೀನಿ.
ಇರ್ತೀರಾ, ಆರಾಮಾಗಿರ್ತೀರಾ?
ಒಂದು ವಾರ 15 ದಿವಸ ಗ್ಯಾಸ್ ಬೇಡ, ನಾನು ಜೀವನ ಮಾಡ್ತೀನಿ.
ಹಾಂ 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 ಹಾಂ
ಕರೆಂಟೇ ಬೇಡ, ಬರೀ ಇದರಲ್ಲಿ ಜೀವನ ಮಾಡ್ತೀನಿ.
ಅಂತೀರಾ, ಬೆಟರ್ ಅಂತೀರಾ?
ಹಂಗೆ ಕಲಿಬೇಕು ಸರ್ ಜೀವನನ.
ಹಾಂ,
ಇಲ್ಲಾಂದ್ರೆ ಎಲ್ಲರೂ ಬೆಳಕಲ್ಲಿ ಅಭ್ಯಾಸ ಆಗ್ಬಿಟ್ಟಿದೆ.
ಬೆಳಕು, ಕರೆಂಟು, ಇಂಟರ್ನೆಟ್ಟು.
ಇಲ್ಲ ನಮ್ಮ ತಂದೆ ತಾಯಿ ಬರ್ತಾರಲ್ಲ, ಹಳ್ಳಿಯಲ್ಲಿರೋರು ಅಷ್ಟೇ, ಅವ್ರು 1 ಅವರ್ ಕರೆಂಟ್ ಹೋಗ್ಬಿಟ್ರೆ ನಮ್ಮಪ್ಪ ತಲೆ ಕೆಡ್ಸ್ಕೊಂಬಿಡ್ತಾರೆ.
ಹಾಂ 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 ಹಾಂ,
ಏ ಸುಮ್ಮನೆ KEB ಅವ್ರು ನನ್ನ ಮಗ ಇವಾಗ ತೆಗೆದು ಬಿಸಾಕ್ಬಿಟ್ಟು ಬೈತಾ ಇರೋದೆ KEB ಅವ್ರಿಗೆ.
ಬೈತಾ ಇರ್ತಾರೆ.
ಏನಾ ಹಂಗೆ ಅಭ್ಯಾಸ ಆಗ್ಬೇಕು ಸರ್.
ಹಾಂ, ಕರೆಕ್ಟಾಗಿ ಹೇಳಿದ್ರಿ ಸರ್.
ಪ್ರತಿಯೊಂದು ನಾವು ಅಡಿಕ್ಷನ್ ಆಗ್ಬಿಟ್ಟಿದ್ದೀವಿ.
ಹ್ಞೂ,
ಏನಕ್ಕೆ? ಈ ಮೊಬೈಲ್ಗೆ, ಈ ಕರೆಂಟ್ಗೆ, ಇಂಟರ್ನೆಟ್ಗೆ ಮತ್ತು ಈ ರೋಡ್ಸ್ಗೆ ಎಲ್ಲ.
ಇಂಟರ್ನೆಟ್ಗೆ. ಹ್ಞೂ ಹ್ಞೂ ಹ್ಞೂ, ನೆಮ್ಮದಿ ಇರುತ್ತೆ ಅಂತೀರಾ?
ಮೊಬೈಲ್ ಬಿಟ್ಟು ಒಂದು 15 ದಿವಸ ಇರಿ, ನೆಮ್ಮದಿಯಾಗಿ ಹೆಂಗಿರುತ್ತೆ ನೋಡಿರಿ. ಮೊಬೈಲ್ ಬೇಡ, ಕರೆಂಟ್ ಬೇಡ, ಇಂಟರ್ನೆಟ್ ಬೇಡ, ಈ ಥರ ಒಂದು ಲೋನ್ ಪ್ಲೇಸ್ಗೆ ಬಂದು ಇದ್ಬಿಡ್ಬೇಕು.
ಹಾಂ ಹಾಂ ಹಾಂ,
ಕರೆಂಟ್ ನೋಡಬಾರ್ದು ಕರೆಂಟ್ ಮಕಾನ.
ಚೆನ್ನಾಗಿರುತ್ತೆ ಅಂತೀರಾ? <laughs> ಸರ್ ಬನ್ನಿ, ಮನೆ ತೋರಿಸ್ಬಿಡೋಣ, ಹಾಗೆ ನಿಮ್ಮದು ಕಿಚನ್ ತೋರಿಸ್ಬಿಡೋಣ ಇವಾಗ.
ಹ್ಞೂ ಬನ್ನಿ ಸರ್. ಹಾಂ, ಅಡುಗೆ ಕಿಚನ್. ಹ್ಞೂ ಬನ್ನಿ ಸರ್.
ಓಕೆ.
ಇದು ಸೇಮೆ ಎಲ್ಲ ಹಳ್ಳಿ ಸ್ಟೈಲೇ ನೋಡಿ.
ಹ್ಞೂ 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 ಹ್ಞೂ
ಇದು ಎಮರ್ಜೆನ್ಸಿಗೆ ಅಂದರೆ ಸ್ಟವ್ ಇಟ್ಕೊಂಡಿದ್ದೀನಿ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿದೆ ಒಲೆ ಇದೆ ನೋಡಿ.
ಒಲೆನೂ ಇದೆಯಾ ನಿಮ್ಮದು? ಇದು ಕಟ್ಟಿಗೆ ಒಲೆ ಹೊಡಿದ್ದೀರಾ?
ಹಾಂ, ಇಲ್ಲೇ ಇದರಲ್ಲೇ ಮಾಡೋದು. ಓ ನೋಡಿ, ಫುಲ್ ಮೊನ್ನೆ ಮೊನ್ನೆ ಎಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಲೇಬರ್ಸ್ ಜಾಸ್ತಿ ಬರ್ತಾರಲ್ಲ, 15 ಜನ 20 ಜನ.
ಓಕೆ ಸರ್.
ಇದ್ರ ಮೇಲೆ ನಾವು ಮಾಡ್ತೀವಿ.
ಹಾಂ
ನಮ್ಮ ಮಿಸ್ಸಸ್ ಮಾಡ್ತಾರೆ, ಮೊಟ್ಟೆ ಕೋಳಿ ಸಾರು ಮಾಡ್ತಾರೆ.
ಹಾಂ. ಓ, ನಾನ್ ವೆಜ್ ತಿಂತೀರಾ?
ಓ ಸಖತ್ತಾಗಿ ಮಾಡ್ತಾರೆ.
ಬಿರಿಯಾನಿ ಎಲ್ಲ ಮಾಡ್ತೀರಾ ಸರ್?
ಏ ಸೂಪರ್, ಇದರಲ್ಲಿ ಸಖತ್ತಾಗಿ ಮಾಡ್ತೀವಿ.
ಸಖತ್ತ ಮಾಡ್ತೀರಾ? ಓಕೆ, ಸರಿ ಸರಿ ಸರಿ. ಕರೀರಿ ಸರ್ ನಮ್ಮನ್ನು ಯಾವ ಥರ ಒಂದಿನ.
ನನ್ನ 100% ನೀವಿದ್ದರೆ ಇವತ್ತೇ ಮಾಡಿಬಿಡ್ತೀನಿ.
<laughs> ಓಕೆ okay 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 okay.
so ಇದೆಲ್ಲ ನಾನು ಬಾಟ್ಲ್ಗಳು ಎಲ್ಲ ನನಗೆ ಉಪ್ಪಿನಕಾಯಿಗಳು ಜಾಸ್ತಿ ಇಷ್ಟ.
ಹ್ಞೂ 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 ಹ್ಞೂ. ಸರಿ.
ಉಪ್ಪಿನಕಾಯಿ ಹಾಕ್ತೀನಿ ನಾನೇ, ಹುಣಸೆಹಣ್ಣು ಉಪ್ಪಿನಕಾಯಿ, ಆಮೇಲೆ ಇದಾವುದು ಟೊಮೊಟೊ ನಾನೇ ಮಾಡ್ತೀನಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ. ನೀವೇ ಹಾಕ್ತೀರಾ? ಹಾಂ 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 ಹಾಂ.
ಚಟ್ನಿ, ಇದು ಜೇನುತುಪ್ಪ ಇಟ್ಕೊಂಡಿದ್ದೀನಿ.
ಏನೇನೋ ಮಾಡಿಟ್ಟಿದ್ದೀರಲ್ಲ ಸರ್ ಇಲ್ಲಿ.
ಹೌದು, ಎಲ್ಲ ಪೌಡ್ರುಗಳು ನೋಡಿ.
ಹಾಂ
ಇದು ಇದು ಇದಿದೆಯಲ್ಲ ನಿನಗೆ ಆಮೇಲೆ ಊಟ ಮಾಡುವಾಗ ಹಾಕ್ತೀನಿ.
ಹಾಂ, ಸರಿ.
ಇದು ಮಾವಿನಕಾಯಿ ನೋಡಿ, ಮಾವಿನಕಾಯಿ.
ಹಾಂ. ಏ, ಬಾಯಲ್ಲಿ ನೀರು ತರಿಸ್ತೀರಾ ಸರ್ ನೀವು?
ಹ್ಞೂ ಸಕ್ಕತ್ತಾಗಿರುತ್ತೆ ಇದು.
<laughs> ಓಕೆ.
ಇದೇನು ಗೊತ್ತಾ, ಎಳ್ಳೆಣ್ಣೆ, ಎಳ್ಳು ಮತ್ತು ಎಣ್ಣೆದು ಇದೆಯಲ್ಲ, ಎಳ್ಳೆಣ್ಣೆದು ಇದು.
ಹ್ಞೂ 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 ಹ್ಞೂ. ಎಳ್ಳೆಣ್ಣೆದಾ ಇದು?
ಎಳ್ಳೆಣ್ಣೆದು ಇದು ಕೋಲ್ಡ್ ಟೈಮಲ್ಲಿ ಆಸ್ಮ ಇರೋರಿಗೆ ಮತ್ತು ಮೈಕೈ ನೋವಿರೋರಿಗೆ ಇದೊಂದು ಒಂದು ಪೀಸು ಹಾಕ್ಕೊಂಡು ಅನ್ನದಲ್ಲಿ ತಿಂದ್ಬಿಟ್ರೆ ಫುಲ್ ಬಾಡಿ ಹೀಟ್ ಆಗಿಬಿಡುತ್ತೆ, ಸಖತ್ ಹೀಟ್ ಆಗುತ್ತೆ.
ಹಾಂ ಹಾಂ, ಸಾಕಂತೀರಾ? Okay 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 okay.
ಅದು ಜಾಸ್ತಿ ಯೂಸ್ ಮಾಡಬೇಕು ಚಳಿಗಾಲದಲ್ಲಿ. ಎಲೆಡಿಕೆ, ಹೌದು, ಎಲೆಡಿಕೆ ಹಾಕಿರಿ ಫುಲ್ ಬಿಸಿ ಆಗುತ್ತೆ.
ಚಳಿಗಾಲದಲ್ಲಿ. ಹಾಂ. ಹ್ಞೂ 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 ಹ್ಞೂ. ಹೌದು ಹೌದು ಹೌದು.
ಆ ಥರ ಇದು ತಿಂದ್ಬಿಟ್ರೆ ನಿಮ್ಗೆ ಸಖತ್ತು ಸ್ಟ್ರಾಂಗ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. Okay okay okay.
So ಇದೆಲ್ಲ ಮಾಮೂಲಿ ಹಳೇದು. ನಮ್ಮ ಮಿಸ್ಸಸ್ ನಾವು ಬೆಂಗಳೂರಿಗೆ ಬಂದಾಗ ಹೊಸ್ದಾಗಿ ತಗೊಂಡಿದ್ರಲ್ಲ ಕುಕ್ಕರ್ಗಳು ನೋಡಿ, ಇದು ನಾನು ಬೆಂಗಳೂರಿಗೆ ಬಂದಾಗ ನೀರು ಕಾಯಿಸ್ಕೊತಾ ಇದ್ದೀವಿ ಸೀಮೆಣ್ಣೆ ಸ್ಟವಲ್ಲಿ.
ಹಾಂ ಹಾಂ, ಓಕೆ. ಹಾಂ, ಓಕೆ ಓಕೆ.
ಫಸ್ಟು
ಹಾಂ
95ರಲ್ಲಿ ಅನಿಸುತ್ತೆ, 95ಲ್ಲಿ ತೊಗೊಂಡಿರೋದು.
ಹಾಂ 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 ಹಾಂ, ಹಳೇದು.
ಇವೆಲ್ಲ ಅವೇ ಹಳೇವು, ಅವೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡೋರು ನಮ್ಮ ಮಿಸಸ್. ಅಲ್ಲಿ ಬೆಂಗಳೂರಿಗೆಲ್ಲ ಹೊಸದು ಇಟ್ಕೊಂಡು, ಹಾಂ ಬೇರೆ ನೋಡಿ, ಇವೆಲ್ಲ ಅವೇ ಆಲ್ಮೋಸ್ಟ್ ಅವೇ ಇಟ್ಕೊಂಡವರೆಲ್ಲ.
ಅಲ್ಲಿಗೆ ಅಲ್ಲಿಗೆ ಬೇರೆ ಇಲ್ಲಿಗೆ ಬೇರೆ ಅಂತ ಇದು ಮಾಡಿಬಿಟ್ಟಿದ್ರ. Okay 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 okay.
So ಹಿಂಗೆ ಹಳೆ ಹಳೆ ನೆನಪುಗಳು. ಮತ್ತು ಇದನ್ನು ರುಬ್ಬಕಲ್ ನೋಡಿ, ನಾವು ನಾನ್ ವೆಜ್ ಎಲ್ಲ ಇದರಲ್ಲೇ ಮಾಡೋದು.
ಇದರಲ್ಲೇ ಮಾಡೋದಾ?
ಎಲ್ಲ ಸಾರಿಗೂ ಇದರಲ್ಲಿ ರುಬ್ಬಿದ್ರೆ ಟೇಸ್ಟೇ ಬೇರೆ, ಸಖತ್ತಾಗಿರ್ತದೆ.
ಅದು ರುಚಿನೇ ಬೇರೆ ಸರ್, ಅದರದ್ದು ರುಬ್ಬುಕಲ್ ರುಚಿನೇ ಬೇರೆ.
ಮತ್ತು ಇದು ನಮ್ಮ ಇದು ಇದು
ಕುಟ್ಟು ಇದು ಒನಕೆ ಅಂತ ಹೇಳ್ತಾರಲ್ವ ಅದು.
ಹಾಂ ಒಣಕೆ.
ಹಾಂ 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 ಹಾಂ.
ಇದು ಇದರಲ್ಲಿ ಚಟ್ನಿ ಎಲ್ಲ ಮಾಡ್ತೀನಿ ನಾನು, ಹುಣಸೆಕಾಯಿ ಚಟ್ನಿ.
ಹ್ಞೂ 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 ಹ್ಞೂ
ಸೊ ಇದು ಟೊಮೊಟೊ, ಇದನ್ನು ಫ್ರೈ ಮಾಡಿ ಇದರಲ್ಲಿ ಹಾಕಿ ಇದು ಮಾಡೋದು.
ಇದು ಮಾಡೋದು ಜಜ್ಜೋದು.
ಜಜ್ಜಿ ಅದು ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಓಕೆ ಓಕೆ, ಚೆನ್ನಾಗಿರುತ್ತೆ ಅಂತೀರಾ?
ಹಾಂ ಸಖತ್ತಾಗಿರುತ್ತೆ.
ಓಕೆ ಓಕೆ.
ಇದು ನೋಡಿ ಹಳೇದು, ಇದು ನಮ್ಮ ಊರಲ್ಲಿತ್ತು ಹಳೇ ಒಂದು ಸ್ಟ್ಯಾಂಡು.
ಹಾಂ ಹಾಂ
ಈಗ ಊರಲ್ಲೆಲ್ಲ ಮಾಡ್ರನ್ ಆಗ್ಬಿಟ್ಟವ್ರೆ, ಎಲ್ಲ ಹಳೆ ತೆಗೆದು ಬಿಸಾಕ್ತವ್ರೆ.
ಹಾಂ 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 ಹಾಂ. ಹೌದು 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 ಹೌದು, ಎಲ್ಲ ಸ್ಟ್ಯಾಂಡೇ ಬೇಕು.
ನನ್ನ ಎತ್ಕೊಂಬಂದಿದ್ದು ನೋಡಿ, ಇಲ್ಲಿ ದೇವ್ರಿಗೆ ಸಪ್ರೇಟಾಗಿ ಮಾಡಿದ್ದೀನಿ.
ಹಾಂ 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 ಹಾಂ. ಸಪ್ರೇಟಾಗಿ ಮಾಡಿಟ್ಬಿಟ್ಟಿದ್ದೀರಾ ಅಲ್ವಾ?
ನಮ್ಮ ಊರಲ್ಲಿ ಇದು ದೇವ್ರಿಗೆ ಇಟ್ಟಿದ್ದಿದ್ದು.
ಹಾಂ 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 ಹಾಂ.
ಅವಾಗ ಒಂದೇ ಒಂದು ಫೋಟೋ ಇಟ್ಕೊಂಡು, ಒಂದು ರಾಮನ ಫೋಟೋ ಮಾತ್ರ ಇರೋದು.
ಓಕೆ ಓಕೆ ಓಕೆ. ಸರಿ ಸರಿ ಸರಿ.
ನಾನು ರೇಣುಕಾ ಎಲ್ಲಮ್ಮ ಇಟ್ಟಿದ್ದೀನಿ, ನನಗೆ ತುಂಬ ಇಷ್ಟ ದೇವತೆ.
ಓಕೆ ಓಕೆ ಓಕೆ. ನಿಮ್ಮ ಫೇವ್ರೇಟಾ ಸರ್ ಇವರು?
ಹಾಂ ರೇಣುಕಾದೇವಿ. ನಾವು ಫಿಲ್ಮ್ ಮಾಡಿದ್ವಲ್ಲ ರೇಣುಕಾದೇವಿ, ಹೌದು ರೇಣುಕಾ ಎಲ್ಲಮ್ಮ.
ಓಕೆ ಓಕೆ. ಹೌದು, ನೀವು ಮಾಡಿದ್ರಲ್ಲ ಸರ್ ಇದು ಆ್ಯಕ್ಚುಲಿ. ಓಕೆ. ಹಾಂ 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 ಹಾಂ.
ಸೊ ನಾನು ತುಂಬ ಇಷ್ಟ, ಸೌದತ್ತಿಗೆ ಹೋಗ್ತಾ ಇರ್ತೀನಿ.
ಓಕೆ ಓಕೆ ಓಕೆ. ನೀವು ಹೋಗ್ತಾ ಇರ್ತೀರಾ ಅಲ್ಲಿ?
ಓ ಸೌದತ್ತಿಗೆ ಹೋಗ್ತೀನಿ,
ವರ್ಷಕ್ಕೊಂದ್ಸತಿ ಹೋಗ್ತೀರಾ?
ಹೌದು ಹೋಗೇ ಹೋಗ್ತೀನಿ. ಆ ಸೌದತ್ತಿ ನಾನು ಸಾಂಗ್ ಮಾಡಿದ್ದೀನಿ, ಎಲ್ಲಮ್ಮ ಎಲ್ಲಮ್ಮ ಸಾಂಗ್ ಮಾಡಿದ್ದೀನಿ ನಾನು.
ಹೋಗಿ ಹೋಗ್ತೀರಾ? ಹಾಂ, ಓಕೆ ಓಕೆ. ಹೌದು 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 ಹೌದು, ಕರೆಕ್ಟು.
ನಾನೇ ಅದರಲ್ಲಿ ಕ್ಯಾರೆಕ್ಟರ್ ಸೌಂದರ್ಯ ಸೌಂದರ್ಯ ಪ್ರೇಮ,
ಓಕೆ. ಹಾಂ, ಕರೆಕ್ಟ್ ಸರ್, ಕರೆಕ್ಟ್ ಸರ್, ಹೌದು.
ಅದು ಸಹ ನಮ್ಮ ಇವರು ರಾಮ್ಕುಮಾರ್, ಶ್ರುತಿ ರಾಮ್ಕುಮಾರ್ ಎಲ್ಲ ಮಾಡಿದ್ರು.
ಹಾಂ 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 ಹಾಂ. ಹೌದು ಹೌದು ಹೌದು, ಕರೆಕ್ಟು.
ಅದರಲ್ಲಿ ನಾನು ಸಾಂಗ್ ಮಾಡಿದ್ದೀನಿ.
ಓಕೆ,
ನಮ್ಗೆ ನಾವು ತುಂಬ ಇಷ್ಟ ಇಷ್ಟ ದೇವರು ಎಲ್ಲಮ್ಮ ದೇವರು.
ಗೊತ್ತಾಯ್ತು ಸರ್. ವೀಕ್ಷಕರೇ, ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಬಿಡೋಣ ಸರ್. ಬನ್ನಿ ಹೊರಗಡೆ ನೋಡ್ಕೊಂಬಿಡೋಣ. ಹಾಗೆ
ಬನ್ನಿ, ಇದು ಅಷ್ಟೇ ಸೇಮ್ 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 ರೂಪಿಂಗು.
ರೂಪಿಂಗ್ ಸೇಮ್ ಅಲ್ವಾ? ಕಂಟಿನ್ಯೂ ಮಾಡಿ. ನೀವು ವೀಕ್ಷಕರೇ ನೋಡಿ, ಇದೆ ಚಾಪೆ, ಗೊತ್ತಾಗಲ್ಲ ನಿಮ್ಗೆ ಆ್ಯಕ್ಚುಲಿ.
ಹಾಂ ಹೌದು ಹೌದು ಹೌದು.
ಸರ್, ಇದು ಪೇಂಟ ಏನಿದು ಹೊಡೆದಿರೋ ನೀವು?
ಇದು ವೈಟ್ ಪೇಂಟ್ ಹೊಡೆದೆ, ಯಾಕೆಂದರೆ ಆ್ಯಕ್ಚುಲಿ ಹಿಂಗೆ ಬಿಟ್ಟಿದ್ರೆ ಚೆನ್ನಾಗಿರೋದು ನೋಡೋಕ್ಕೆ.
ಹಾಂ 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 ಹಾಂ, ನ್ಯಾಚುರಲ್ ಆಗಿರೋದು.
ಹಾಂ ಹುಳ ಬೀಳುತ್ತೆ ಅಂತ ಹೇಳ್ಬಿಟ್ಟು ಆ ಹುಳ ಬರಬಾರ್ದು ಅಂತ ಇದನ್ನು.
ಹಾಂ, ಬರಬಾರ್ದು ಅಂತ ಈ ಥರ ಒಂದು ಟ್ರೀಟ್ಮೆಂಟ್ ಥರ ಮಾಡಿಬಿಟ್ಟಿದ್ದೀರ ನೀವು ಅಲ್ವಾ?
ಹಾಂ ಹೌದು ಹೌದು ಹೌದು. ನೋಡಿ ಹುಳ ಬಂದರೆ ಹೆಂಗೆ ತಿನ್ನುತ್ತೆ ತೋರಿಸ್ತೀನಿ ಬನ್ನಿ.
ಹಾಂ ಹಾಂ.
ನೋಡಿ ಹಿಂಗೆ ಬಿದ್ರಲ್ಲಿ ಹಿಂಗೆ ತಿನ್ನುತ್ತೆ ನೋಡಿ ಇಲ್ಲಿ.
ಓ, ಆ ಥರ ತಿಂದ್ಬಿಡುತ್ತಾ ಅದು?
ಹಾಂ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ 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 ಸೇರುತ್ತೆ.
ಇವೆಲ್ಲ ಹೋಗಿರೋದು ಅದು?
ಹಾಂ ಹುಳ ಹೊಡೆದಿರೋದು.
ಹಾಂ, ಟ್ರೀಟ್ಮೆಂಟ್ ಮಾಡ್ತಾ ಇರ್ಬೇಕು ಅದಕ್ಕೆ ಅವಾಗ ಅವಾಗ.
ಹೌದೌದು, ಮಾಡ್ತಾಯಿದ್ರೆ ಸ್ವಲ್ಪ ಮೇಂಟೆನೆನ್ಸು ನಿಮಗೆ ಜಾಸ್ತಿ ಏನು ಬರಲ್ಲ.
ಹಾಂ,
ಅದೇ ಹೇಳ್ತಾ ಟ್ರೀಟ್ಮೆಂಟ್ ಮಾಡಿದ್ರೆ ಏನೂ ಬರಲ್ಲ, ತೊಂದರೆನೇ ಇಲ್ಲ.
ಹ್ಞೂ, ತೊಂದರೆ ಇಲ್ಲ ಅಂತೀರಾ?
ನೀವು ಯಾರನ್ನ ಬೀದರು ಮನೆ ಕಟ್ಬೇಕಾದ್ರೆ ಒಂದು ಕಾಲ್ ಮಾಡಿ ನನಗೆ, ನಾನು ನಿಮಗೆ ಐಡಿಯಾ ಕೊಡ್ತೀನಿ, ಪಕ್ಕಾ ಕೊಡ್ತೀನಿ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ, ಐಡಿಯಾ ಕೊಡ್ತೀರಾ ನೀವು? ರೆಡಿ ಇದ್ದೀರಾ ಹಾಗಾದರೆ?
ನನಗೀಗ ಅನುಭವ ಆಗಿದೆ. ಈಗ ಇದರಲ್ಲೇನೋ ತಪ್ಪೇನಿದೆ, ರೈಟ್ ಏನು ರಾಂಗ್ ಏನು, ಏನು ತಪ್ಪು ಮಾಡಿದ್ದೀನಿ ಗೊತ್ತಾಗಿದೆ ಅಲ್ವಾ, ನಾನು ಅವ್ರಿಗೆ ಸಲಹೆ ಕೊಡ್ಬೋದು.
<laughs> ಕರೆಕ್ಟಾ? ಹಾಂ, ಓಕೆ. ಒಂದು ಲೋ ಕಾಸ್ಟ್ ಗುರು ಆಗ್ಬಿಡಿ ಸರ್ ನೀವು ಹಾಗಾದರೆ ಕನ್ಸ್ಟ್ರಕ್ಷನ್ದು.
ಪಕ್ಕ ಪಕ್ಕ ಮಾಡ್ತೀನಿ.
ಬನ್ನಿ ಸರ್, ಹೊರಗಡೆ ನೋಡ್ಕೊಂಬಂದ್ಬಿಡೋಣ.
ಬನ್ನಿ, thank
okay sir, kitchen ಅಂತೂ ನೋಡಿದ್ವಿ, ನಿಮ್ಮ ಜೊತೆ ಊಟನೂ ಆಯಿತು.
you. ಹ್ಞೂ ಬನ್ನಿ.
ಓಕೆ.
ಇದು ಸುಮ್ಮನೆ ಕಾರ್ ಶೆಡ್ಗೊಂದು ಸುಮ್ಮನೆ ಶೀಟ್ ಹಾಕಿದ್ದೀನಿ.
ಹಾಂ, ಇದು ಸೀಟ್ ಮಾಡ್ಕೊಂಡು ಬಿಟ್ಟಿದ್ದೀರಾ?
ನನಗೆ ಎಲ್ಲದಕ್ಕಿಂತ ಇದೇ ಕಬ್ಬಣ ಅಂತ ಆಗೋಯ್ತು, ಇದೊಂದೇ ಕಬ್ಬಣ.
ಇದೊಂದೇನಾ ಖರ್ಚು ಮಾಡಿರುವಂಥದ್ದು?
ಆ್ಯಕ್ಚುಲಿ ನೋಡಿ ಅಲ್ಲಿ ತೋರಿಸಿ, ಅಲ್ಲಿ ಹಾಕಿದೆ ಕಾರ್ಗೆ ಅಂತಲೂ ಅದು ಹಾಕಿದೆ.
ಹಾಂ, ಇದು ಕಾರ್ಗಂತ ಹಾಕಿರೋದಾ ಇದು? ಹಾಂ ಹಾಂ ಹಾಂ,
ಹ್ಞೂ ಕಾರ್ಗೆ ಇದು ಹಾಕಲಿಲ್ಲ ಮುಂಚೆ. ಅದು ಹಾಕಿದ್ರೆ ಏನಾಗೋಯ್ತು, ಗಾಳಿ ಬಂದು ಒಂದೇ ಸಲ ಎತ್ಕೊಂಡು ಹೋಗ್ಬಿಡ್ತು, ಒಂದ್ಸಲ ಕಿತ್ಕೊಂಡು ಹೋಗ್ಬಿಡ್ತು.
ಕಿತ್ಕೊಂಡು ಹೋಯ್ತಾ ಅದು? <laughs> Okay okay.
So ಮತ್ತೆ ಎಲ್ಲ ಪ್ಯಾಚ್ ಮಾಡಿ ಇಟ್ಟಿರೋದು ಅದನ್ನು. ಸೊ ಇದು ತಡೆಯಲ್ಲ ಇಲ್ಲಿ, ಇದು ಬೈಲು ಜಾಸ್ತಿ ಅಲ್ವಾ ಸರ್, ತಡೆಯಲ್ಲ.
ಹ್ಞೂ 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 ಹ್ಞೂ
ನೋಡಿ, ಇದು ಸೌದೆ, ಸೌದೆ ಒಲೆ.
ಹ್ಞೂ ಹ್ಞೂ
ನಾವು ಏನೋ ಬಿಸಿನೀರೆಲ್ಲ ಇದರಲ್ಲೇ ಕಾಯಿಸ್ಕೊಳ್ಳೋದು.
ಸೌದೆ ಒಲೆನಾ ನೀವು ಯೂಸ್ ಮಾಡೋದು?
ಹೌದೌದು. ಇಲ್ಲ ಅಲ್ಲ, ಅಲ್ಲಿ ಸೌದೆ ಒಲೆನೇ ಇದು.
ಹ್ಞೂ ನೀರು ಕಾಯಿಸ ಗೊತ್ತಾಯ್ತು ಸರ್, ಗೊತ್ತಾಯ್ತು.
ನೀರು ಕಾಯಿಸೋಕ್ಕೆ ಅಂಡ ಒಲೆ, ಅಂಡ ಒಲೆ.
Okay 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 okay.
ನಾವು ಇಲ್ಲಿ ಬೇಜಾನು ಸೌದೆ ಸಿಗುತ್ತೆ ನಮಗೆ.
ಹಾಂ, ಯಾಕೆ ವೇಸ್ಟ್ ಮಾಡೋಣ ಅಲ್ವಾ?
ಇದು ಈ ಆಚೆಯಿಂದ ಇಕ್ತೀನಿ, ಗಲೀಜಾಗೋದಿಲ್ಲ.
ಹೌದು. ಹಾಂ ಹಾಂ
ನೋಡಿ, ಇದೊಂದು ಓಪನ್ ಸ್ಕೈ ಅಂದರೆ
ಹಾಂ
ಈಗ ನಾವೆಲ್ಲ ನಾವು ಒಂದು ಸಾವಿಗೆ ಹೋಗಿ ಬರ್ತೀವಿ, ಇಲ್ಲ ಒಂದೇನೋ ಒಂದು ಇದಕ್ಕೆ ಹೋಗಿ ಬರ್ತೀವಿ, ಆಚೆ ಸ್ನಾನ ಮಾಡ್ತೀವಿ ಕಟಿಂಗ್ ಮಾಡಿಸ್ಕೊಂಬಂದರೆ.
ಹೌದು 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 ಹೌದು. ಕರೆಕ್ಟಾಗಿ ಹೇಳಿದ್ರೆ. ಹೌದು ಹೌದು ಹೌದು.
ಈಗೆಲ್ಲ ಬೆಂಗಳೂರಲ್ಲೆಲ್ಲ ಕಟಿಂಗ್ ಮಾಡಿದ್ರು ಮನೆಗೆ ಒಳ ಎಲ್ಲ ನುಗ್ಗಿಬಿಡೋದೆ, ಸಾವಿಗೆ ಹೋಗಿ ಬಂದರೂ ಒಳ ನುಗ್ಗಿಬಿಡ್ತಾರೆ.
ಏನಾದರೂ ಮನೆ ಒಳಗೆ ನುಗ್ಬಿಡೋದೆ. ಕರೆಕ್ಟ್, ನುಗ್ಬಿಡೋದೆ. ಓಕೆ,
ಸೊ ಅದೇ ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅನ್ನೋದು.
ಸರಿ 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 ಸರಿ.
ಸೊ ನಾವೀಗ ಸ್ಮಶಾನಕ್ಕೆ ಹೋಗಿ ಬಂದಾಗ ಸ್ಮಶಾನ ನೆಗೆಟಿವ್ ಎನರ್ಜಿ.
ಹಾಂ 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 ಹಾಂ.
ಸೊ ಬಂದಾಗ ನಾನು ಇಲ್ಲಿ ಸನ್ ಬಾತ್ ಅಂತಾರೆ ಆ್ಯಕ್ಚುಲಿ, ಸನ್ ಬಾತ್ ಇಲ್ಲಿ ರೆಡಿ ಮಾಡಿದ್ದೀನಿ.
ಸನ್ ಬಾತ್. ಸರಿ.
ಈ ಬಿಸಿಲಲ್ಲಿ ಸ್ನಾನ ಮಾಡಿದ್ರೆ ಸ್ಕಿನ್ಗೆ ತುಂಬ ಒಳ್ಳೆಯದು.
ಹ್ಞೂ ಓಕೆ.
ನಾವು ಮೈನ ಸೂರ್ಯನಿಗೆ ತೋರಿಸೋದೇ ಇಲ್ಲ, ಯಾವಾಗಲೂ ಕ್ಲೋಸ್ ಇರ್ತೀವಿ.
ಹ್ಞೂ ಹೌದು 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 ಹೌದು.
ಬಾತ್ರೂಮ್ಗೆ ಹೋದಾಗ ಸುಮ್ಮನೆ ಎರಡು ಚೆಂಬು ಹಾಕ್ಬಿಟ್ಟು ಬರ್ತೀವಿ.
ಇನ್ನು ಅಪಾರ್ಟ್ಮೆಂಟಲ್ಲಿರೋರಂತೂ ಇನ್ನೂ ಹಾಕತ್ತೆ ಸರ್.
ಇದ್ದು ಅಧ್ವಾನ.
ಹೌದು
ಈಗ ಅವರೆಲ್ಲ ಏನು ಗೊತ್ತಾ, ಬಿಸಿಲಿಗೆ ಟ್ಯಾಬ್ಲೆಟ್ ಹಾಕ್ಕಂತಾರೆ, ಏನೋ ಬಿಸಿಲು ಬರೋಕ್ಕೆ ಏನಂತಾರೆ ಅದನ್ನು, ವಿಟಮಿನ್ ಡಿಗೆ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ. ವಿಟಮಿನ್ ಡಿಗೆ. ಹಾಂ ಹೌದು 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 ಹೌದು.
ಸೊ ಅದು ನಾವು ಇಲ್ಲಿ ಓಪನ್, ನಾವೊಂದು ಓನ್ಲಿ ಬರೀ ಅಂಡರ್ವೇರ್ ಹಾಕ್ಕೊಂಡು ಇಲ್ಲಿ ಸ್ನಾನ ಮಾಡಿ
ಆರಾಮಾಗಿ ನ್ಯಾಚುರಲ್ ಆಗಿರುತ್ತೆ ಅಂತೀರಾ?
ಅರ್ಧ ಗಂಟೆ ಬಿಸಿಲಲ್ಲಿದ್ದರೆ ಏನು ಸರ್, ಯಾವ ಟ್ಯಾಬ್ಲೆಟು ಬೇಡ.
ಕರೆಕ್ಟಾಗಿ ಹೇಳಿದ್ರೆ, ಕರೆಕ್ಟಾಗಿ ಒಳ್ಳೆ ಮಾತನ್ನು ಹೇಳ್ತಾ ಇದ್ದೀರಾ.
ಓಕೆ,
ಒಂದು ನ್ಯಾಚುರಲ್ ವೇನ ತೋರಿಸ್ಕೊಡ್ತಾ ಇದ್ದೀರಾ ಅಲ್ವಾ?
ಅಷ್ಟೇ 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 ಅಷ್ಟೇ. ಹಾಂ ಹಾಂ, ಇದೊಂದು ಬಾತ್ರೂಮು ದೊಡ್ಡದು, ಒಂದು ರೂಮ್ ಥರ 10 by 10 ಹಾಕ್ಬಿಟ್ಟಿದ್ದೀನಿ.
ಓಕೆ ಸರ್, ಈ ಕಡೆ ಬಂದರೆ. ಹ್ಞೂ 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 ಹ್ಞೂ
ಇದು ಬಾತ್ರೂಮು, ಇದು ಇಂಡಿಯನ್ನು, ಅದು ಒಳಗಡೆ ವೆಸ್ಟರ್ನ್ ಮಾಡಿದ್ದೀನಿ ಒಂದು.
ಹ್ಞೂ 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 ಹ್ಞೂ. ಇದು ಅಂಡೆ ಒಲೆನಾ?
ಇದು ಅಂಡೆ ಒಲೆ.
ಹಾಂ ಹಾಂ. Okay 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 okay.
so ಇದರಲ್ಲಿ ನೀರು ತುಂಬಿಸ್ತೀನಿ, ಈ ಟ್ಯಾಂಕಲ್ಲಿ ಬರುತ್ತೆ.
ಹಾಂ ಹಾಂ. ಓಕೆ.
ಇದು ತುಂಬಿಸಿದ್ರೆ 10 ನಿಮಿಷ, ಮ್ಯಾಕ್ಸಿಮಮ್ 15 ನಿಮಿಷ 5 ಜನ ಸ್ನಾನ ಮಾಡ್ಬೋದು.
ಹಾಂ ಹಾಂ. 5 ಜನ ಸ್ನಾನ ಮಾಡ್ಬೋದಾ? ಏ ಯಬ್ಬ, ಎಲ್ಲ ಹಳ್ಳಿ ಕಡೆ ಬಂದಂಗಿದೆ ಸರ್ ನನಗಂತೂ ಇದು.
5 ಜನ ಫ್ರೀಯಾಗಿ ಅಷ್ಟೇ, ಫ್ರೀ 5 ಜನ 6 ಜನ ಸ್ನಾನ ಮಾಡ್ಕೋಬೋದು.
ಹಾಂ ಸರಿ ಸರಿ, ಓಕೆ.
ಸೊ ದೊಡ್ಡದಾಗಿ ಎಲ್ಲ ಇಟ್ಕೊಂಡಿದ್ದೀನಿ.
ಹ್ಞೂ Okay okay.
ಬಟ್ಟೆ ಒಗೆಯೋಕ್ಕೆ ಬೇರೆ ಇದೆ ಸಪ್ರೇಟು. ಇದು ಓನ್ಲಿ ಇದು ಡ್ರೆಸ್ಸಿಂಗ್ ಗಿಸ್ಸಿಂಗ್ ಮಾಡ್ಕೊಳ್ಳೋಕ್ಕೆ, ಅದು ಸ್ನಾನ ಮಾಡೋಕ್ಕೆ.
ಹ್ಞೂ ಹ್ಞೂ. So wet area dry area ಥರ ಮಾಡಿದ್ದೀರಾ ವ್ಯವಸ್ಥೆ.
ಹೌದು ನೋಡಿ, ಎಲ್ಲ ನೋಡಿ ಕೆಳಗಡೆ ಟೈಲ್ಸ್ ಗಿಲ್ಸ್ ಹಾಕಲ್ಲ, ಎಲ್ಲ ಕಲ್ಲುಗಳು.
ಹಾಂ, ಕಲ್ಲ ಇದು ಚಪ್ಪಡಿ.
ಹ್ಞೂ, ಈ ಲೋಕಲಲ್ಲಿ ಏನು ಸಿಗೋದು ಚಪ್ಪಡಿ ಕಲ್ಲು ಹಾಕ್ಬೋದು ಅಷ್ಟೇ.
ಏ ಎಲ್ಲ ಚಪ್ಪಡಿ ಹಾಕ್ಬಿಟ್ಟಿದ್ದೀರಾ. ಓಕೆ ಬಿಟ್ಟರೆ ಓಕೆ.
ಈ ಟೈಲ್ಸ್ ಹಾಕ್ಬೇಕಂದ್ರೆ ಇದೆಲ್ಲ ಹೇಳಿದ್ನಲ್ಲ, 10-10 ರೂಪಾಯಿ ಟೈಲ್ಸು ಎಲ್ಲ 10 ರೂಪಾಯಿ 20 ರೂಪಾಯಿ ಇದೆ.
ಹಾಂ, ಎಲ್ಲ 10 ರೂಪಾಯಿ ಟೈಲ್ಸಾ?
ಇವೆಲ್ಲ ಏನಂದ್ರೆ ನನಗೆ ಸಿಕ್ತು ಅದರಷ್ಟು ಸೀನ್ರಿ.
ಓಕೆ ಓಕೆ. ಹಾಂ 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 ಹಾಂ.
ಅದು ಬಾಕ್ಸ್ ಬಾಕ್ಸೇ ಡ್ಯಾಮೇಜ್ ಆಗಿರುತ್ತೆ ಕಾರ್ನರು.
ಹೌದೌದು ಹೌದು ಹೌದು ಹೌದು, ಕರೆಕ್ಟು.
ಸರ್ ಯಾವನು ಕೇಳ್ತಾನೆ ಸರ್, ಕಾರ್ನರ್ ಕಟ್ ಮಾಡಿಬಿಟ್ಟು ಜಾಯಿಂಟ್ ಮಾಡ್ಕೊಂಡು ಹೋಗೋದು.
ಹಾಂ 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 ಹಾಂ
ಯಾರನ್ನ ಕೇಳ್ತಾರೆ, ನೀವು ಸೆಕೆಂಡ್ ಹ್ಯಾಂಡ್ ಹಾಕಿದ್ಯಾ ಫಸ್ಟ್ ಹ್ಯಾಂಡ್ ಹಾಕಿದ್ಯಾ ಅಂತ.
ಹಾಂ. ಯಾರು ಕೇಳ್ತಾರೆ ಸರ್ ಅಲ್ವಾ?
ಸುಮ್ಮನೆ ಸಾಯಿ 60-70 ರೂಪಾಯಿ ಕೊಟ್ಬಿಟ್ಟು ಟೈಲ್ಸು.
ಪರ್ ಸ್ಕ್ವೇರ್ ಫೀಟ್ ಒಂದು ಟೈಲ್ಸ್ಗೆ ನಮ್ಗೆ 400-500 ರೂಪಾಯಿ ಕೊಡ್ಬೇಕು ಸರ್.
ತೋಟದ ಮನೆಗಳಿಗೆ ದಯವಿಟ್ಟು ಯಾರೋ ಹೊಸವು ಹಾಕ್ಬೇಡಿ, ಏನಕ್ಕೆ ಸುಮ್ಮನೆ ದುಡ್ಡು ಖರ್ಚು, ನೆಮ್ಮದಿಯಾಗಿ ಸಿಂಪಲ್.
ಬೇಡ ಅಂತ ಹೇಳ್ತೀರಾ? ಓಕೆ ಸರ್, ಈ ಕಡೆ ಏನು ಬರುತ್ತೆ ಸರ್ ಇಲ್ಲಿ ಒಳಗಡೆ?
ಏನೋ ಒಂದೇ ಒಂದು ಸರ್ವೆಂಟ್ ರೂಮ್ ಇದೆ ಸರ್, ಒಂದು ಸರ್ವೆಂಟ್ ರೂಮ್ ಇದೆ.
ಹ್ಞೂ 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 ಹ್ಞೂ.
ಅದೆಲ್ಲ ಬರೀ ಲಗೇಜ್ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ, ಈಗ Full luggage.
ಸರ್ವೆಂಟ್ ರೂಮ್ ಬರುತ್ತೆ.
ಇಲ್ಲಿ ಹಸು ಕಟ್ಟಬೇಕು ಅಂತ ಪ್ಲಾನಿಂಗ್ ಶೆಡ್ಡು, ಈ ಮುಂದೆ ಫ್ರಂಟಿಗೆ ಹಾಕ್ಬಿಟ್ಟು.
ಓಕೆ. ಹ್ಞೂ ಹ್ಞೂ ಕಂಟಿನ್ಯೂ ಮಾಡೋಣ ಅಂತ ಇದ್ದೀರಾ?
ಹಾಂ, ಹಸುಗಳು ಹಸುಗೆ ಸಪ್ರೇಟಾಗಿ.
ಓಕೆ ಓಕೆ, ಸಪ್ರೇಟಾಗಿ.
ಈ ಹಸುಗೆ ನಮಗೆ ಚಿರತೆ ಕಾಟ ಸರ್ ಇಲ್ಲಿ, ಇಲ್ಲಾಂದ್ರೆ ಯಾವಾಗಲೂ ಮಾಡಿಬಿಡ್ತಿದ್ವಿ.
ಓಕೆ. ಹಾಂ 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 ಹಾಂ. ಚಿರತೆ ಬರುತ್ತಾ ಇಲ್ಲಿ?
ಅಯ್ಯೋ, ನೀವು ರಾತ್ರಿ 8 ಗಂಟೆ ಆದರೆ ಕಾಯ್ತಾ ಇರ್ತೇವೆ, ಓಡಾಡ್ತಾ ಇರ್ತೇವೆ ಇಲ್ಲಿ ನಾಯಿ ಓಡಾಡ್ದಂಗೆ.
ಓ ಓಕೆ ಓಕೆ ಓಕೆ.
ಈ ನಮ್ಮೂರ ಊರಲ್ಲಿ ಬೀದಿ ನಾಯಿ ಓಡಲ್ವಾ?
ನಿಮ್ಗೇನು ತೊಂದರೆ ಇಲ್ವಾ ಸರ್ ಇಲ್ಲಿ?
ಇಲ್ಲಿ ಏನು ಮಾಡೋದು, ಮನುಷ್ಯನ ಏನು ಮಾಡಲ್ಲ ಅವು.
ಹಾಂ
ನಾಯಿ ಸಾಕಿದರೆ ಎತ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಕುರಿ ಮೇಕೆ ಏನೋ ಸಾಕಿದ್ರೆ ಎತ್ಕೊಂಡು ಹೋಗುತ್ತೆ.
ಹಾಂ, ಎತ್ಕೊಂಡು ಹೋಗ್ಬಿಡುತ್ತೆ.
ಹಾಂ, ನಮ್ಮ ಮನೇಲಿ 2-3 ನಾಯಿ ಹೋಯ್ತು.
ಓಕೆ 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 ಓಕೆ.
3 ನಾಯಿ ಇಲ್ಲಿ ಕಟ್ಟಾಗಿದ್ದ ನಾಯಿ ಇಲ್ಲ.
ಇಲ್ಲ, ಓಕೆ ಓಕೆ.
ನಾವೇನು ರಾತ್ರಿ ಕಟ್ಟಾಗಿದ್ದ ನಾಯಿ ಬೆಳಗ್ಗೆ ಇಲ್ವಲ್ಲ ಅಂತ ಬರೀ ಬೆಲ್ಟ್ ಮಾತ್ರ ಕಾಣಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ಏನು ಅಂತ ನಮ್ಮ ಮಿಸ್ಸಸ್ ಒಂದು ದಿವಸ ಆಚೆ ಕೂತಿದ್ರೆ ಆ ಬಾಗಿಲಿಲ್ವ ಅಲ್ಲಿ, ನಾನು ನಿಂತಿದ್ನಲ್ಲ, ಆ ಬಾಗಿಲಿಗೆ ಬಂದು ನಿಂತ್ಕೊಂಡೈತೆ.
ಹಾಂ ಹಾಂ, ಹೌದು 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 ಹೌದಾ?
ಹ್ಞೂ,
ನೀವು ಕಣ್ಣಾರೆ ನೋಡಿದ್ದೀರಾ ಚಿರತೆನಾ?
ನಾನು ನೋಡಿ ನಮ್ಮ ಮಿಸ್ಸಸ್ ನೋಡೋರೆಲ್ಲ, ನಮ್ಮ ಮಿಸ್ಸಸ್ ಅಲ್ಲಿ ನಿಂತಿದ್ರು.
ಓ ಹಾಂ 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 ಒಬ್ಬ ಎಷ್ಟು
ನಾನು ಹಿಂದೆ ರೆಸಾರ್ಟಲ್ಲಿ ಏನೋ ಒಂದು ಪಾರ್ಟಿ ಇತ್ತು ಅವತ್ತು, ಅಲ್ಲಿದ್ದೆ. ರಾತ್ರಿ 8:30 ಬಂದಿದ್ದೆ. ಅವ್ರು ನೋಡಿ ಹಂಗೆ ಟಕ್ಕಂತ ಬಾಗಿಲು ಹಾಕೊಂಬಿಟ್ಟು ಹೊರಡೋಗ್ಬಿಟ್ರು.
ಒಬ್ಬ ಸೂಪರ್.
ಆಮೇಲೆ ನಮ್ಮ ಇಲ್ಲಿ ಬೆಟ್ಟದಲ್ಲಿ ಇದೆಯಲ್ಲ, ಇಲ್ಲಿ ಬೇಜಾನ್ ಇದ್ದಾವೆ.
ಹ್ಞೂ, ಇದಾವ ಸರ್?
ಬೇಜಾನ್ ಅಂದರೆ ಒಂದು 20-25 ಇದಿದೆ, ಚಿರತೆ ಇದ್ದಾವೆ.
ಅಯ್ಯೋ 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 ಅಯ್ಯೋ, ಚಿರತೆಗಳ ಮಧ್ಯೆ ಬದುಕ್ತಾ ಇದ್ದೀರಾ ನೀವು.
ಹಾಂ, ಚಿರತೆಗಳ ಮಧ್ಯೆ ಬರ್ತಾ ಇದ್ದೀವಿ ನಾವು.
ಓಕೆ
ಏನು ಮಾಡೋಕ್ಕಾಗಲ್ಲ, ಅದು ಅವು ಇರೋ ಕಡೆ ನಾವು ಬಂದಿದ್ದೀವಿ.
ಸರ್, ನೀವು ಬಂದಿರೋದಿಲ್ಲಿ ಅಲ್ವಾ?
ಮತ್ತು ಅವು ಏನು ತಪ್ಪು ಪಾಪ.
ಹೌದು, ತಪ್ಪಿಲ್ಲ ಬಿಡಿ ಸರ್.
ಮತ್ತು ಈಗ ಬೆಂಗಳೂರಲ್ಲೆಲ್ಲ ಅಲ್ಲಿ ಬನ್ನೇರುಘಟ್ಟ ಆ ಕಡೆ ಎಲ್ಲ ಹೋಗಿದ್ದಾರೆ.
ಓಕೆ, ಬಂದಿದ್ದಲ್ಲ ಸರ್ ಇವಾಗ? ಹಾಂ ಹಾಂ ಹಾಂ, ನಾವು ಮಾಡಿದ್ದೀವಿ, ಇನ್ನೇನು ಮಾಡೋಣ ಹೇಳಿ ಸರ್.
ಹಾಂ, ಅವಿರೋ ಕಡೆ ನಾವು ಮನೆಗಳು ಕಟ್ಕೊಂಡು ಹೋಗಿದ್ದೀವಿ. ಲೇಔಟ್ಗಳು ಮಾಡಿಬಿಟ್ಟಾರೆಲ್ಲ.
ಓಕೆ ಓಕೆ ಓಕೆ, ಬಂದೇ ಬರುತ್ತೆ.
ಅಲ್ಲಿ ಮನೆ ಕಟ್ಕೊಂಡ್ರೆ ಚಿರತೆ ಬಂದೇ ಬರುತ್ತೆ.
ಸೊ ವೀಕ್ಷಕರೇ, ಒಂದು ಒಳ್ಳೆ ನ್ಯಾಚುರಲ್ ಆಗಿ ಇದ್ದಾರೆ ಸರ್.
ಹ್ಞೂ ಸರ್. ಹ್ಞೂ
ಇವಾಗ ಒಂದು ಹೆಂಗೆ ಇದರಲ್ಲಿ ಕೇಳ್ತೀನಿ, ಲೈಕ್ ಒಂದು ನನ್ನ ಕೇಳೋದು ನನಗೊಂದು ಇದು ಕ್ಯೂರಿಯಾಸಿಟಿ ಸರ್.
ಸರ್. ಹಾಂ ಹಾಂ ಹಾಂ
ಲೋ ಕಾಸ್ಟ್ ಮನೆ ಅಂತ ಹೇಳಿದ್ರಿ, ಸೊ ನಿಮ್ಮ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಯಾವ ರೇಟಲ್ಲಿ ಮಾಡಿ ಮುಗಿಸಿದ್ರಿ ನಮ್ಗೆ ಹೇಳ್ಬೋದಾ?
ಹ್ಞೂ ಸರ್. ಹಾಂ, ಇದನ್ನು ಇಡೀ ಹಾಂ ಶೆಡ್ಡು.
ಇಡೀ ಮನೇನ ಅಂದರೆ ಲೈಕ್ ಈ ಶೆಡ್ಡೆಲ್ಲ ಬಿಟ್ಬಿಡಿ ಸರ್, ನಿಮ್ಮ ಮನೆ ಏನು ಕಟ್ಟಿದ್ದೀರಲ್ಲ ಅದನ್ನು ಯಾವ ಇದರಲ್ಲಿ ಮಾಡಿ ಮುಗಿಸಿರುವಂಥದ್ದು?
ಹಾಂ, ಅದು ನನಗೆ ಆಲ್ಮೋಸ್ಟ್ ಒಂದು 8 ಲಕ್ಷ ಆಗಿರ್ಬೇಕು.
8 ಲಕ್ಷ.
ಹಾಂ, 7 to 8 lakhs.
ಹ್ಞೂ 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 1000 ಸ್ಕ್ವೇರ್ ಫೀಟ್ ಆಯ್ತು ಅದರ ಮನೆ ಅಲ್ವಾ?
ಹಾಂ ಹಾಂ ಹಾಂ
ಕಂಪ್ಲೀಟ್ ಆಗಿ ಬಂದ್ಬಿಡ್ತು ಸರ್. ನೀವು ಎಲ್ಲ ಹೇಳಿದ್ರಿ, ರೂಪಿಂಗ್ ಬಗ್ಗೆ ನಮಗೇನು ಹೇಳೇ ಇಲ್ಲ ಕರೆಕ್ಟಾಗಿ.
ಹಾಂ.
ಏನು ಹಾಕಿದ್ದೀರಾ ಮೇಲ್ಗಡೆ? ಇಷ್ಟೊಂದು ತಂಪಾಗಿದೆ ಮನೆ, ಒಂದು ಫ್ಯಾನ್ ಇಲ್ಲ ಏನಿಲ್ಲ. ಹೇಳ್ಬೋದಾ ಇದ್ರ ಬಗ್ಗೆ?
ಆ ಚಪ್ಪಡಿ ಮೇಲೆ ಹತ್ತು ತೋರಿಸಿ
ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲೇ ತೋರಿಸ್ಬಿಡೋಣ ಕರೆಕ್ಟಾಗಿ.
ಇಲ್ಲೇ.
ಆ್ಯಕ್ಚುಲಿ ವೀಕ್ಷಕರೇ, ನಿಮ್ಗೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ,
ಇಲ್ಲೇ ಸರ್, ಇದು ಫಸ್ಟ್ ಏನಿದು ಇಲ್ಲಿ ಬಿದಿರು.
ಫಸ್ಟು ಬಿದಿರು, ಈ ಚಾಪೆ ಚಾಪೆ ಹಾಕ್ತೀವಿ.
ಹಾಂ ಹಾಂ, ಬಿದಿರು ಬಿದಿರು ಚಾಪೆ. ಓಕೆ.
ಚಾಪೆ ಮೇಲೆ ಮತ್ತೆ ಹುಲ್ಲು, ಹುಲ್ಲು ಮೇಲೆ ಮತ್ತೆ ಕೃಷಿ ಹೊಂಡ ಪೇಪರ್
ಹಾಂ, ಹುಲ್ಲು. ಹಾಂ, ಕೃಷಿ ಹೊಂಡ ಪೇಪರಾ? ಹಾಂ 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 ಹಾಂ.
ಫಸ್ಟು ಹುಲ್ಲು ಹಾಕ್ಬಿಟ್ಟು ಒಂದಿಷ್ಟು ಟಾರ್ಪಲ್, ಹೌದು, ಅದಾಕಿ ಅದ್ರ ಮೇಲೆ ಟಾರ್ಪಲ್, ಟಾರ್ಪಲ್ ಮೇಲೆ ಲೈಟಾಗಿ ಮತ್ತೆ ಹುಲ್ಲು.
ಟಾರ್ಪಾಲ್ ಟಾರ್ಪಾಲ್ ತಾನೇ ಹೇಳ್ತಾ ಇರೋದು ನೀವು? ಹಾಂ, ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಯಾಕೆಂದರೆ ಹೌದು ಸ್ಯಾಂಡ್, ಹೌದು, ಯಾಕೆಂದರೆ ಇದು ನೆಂದು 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 ಇಷ್ಟು ಹುಲ್ಲು ಹಾಳಾಗ್ಬಿಟ್ರೆ ಹಾಳಾಗುತ್ತೆ.
ಫುಲ್ ಸ್ಯಾಂಡ್ವಿಚ್ ಮಾಡಿಬಿಟ್ಟಿದ್ದೀರ ನೀವು, ಹುಲ್ಲಿನ ಸ್ಯಾಂಡ್ವಿಚ್. ಓಕೆ, ದಪ್ಪ ಆಗುತ್ತೆ. ಹೌದು ಹೌದು, ಕರೆಕ್ಟ್. ಹಾಂ ಹಾಂ, ಸರಿ.
ಎವ್ರಿ ಇಯರ್ ಚೇಂಜ್ ಮಾಡಬೇಕು. ಈಗ ನಾನು ಬರೀ ಮೇಲ್ಗಡೆ ಲೇಯರ್ ಸ್ವಲ್ಪ ಚೇಂಜ್ ಮಾಡಿದ್ರೆ ಸಾಕು.
ಹಾಂ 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 ಹಾಂ.
ಒಂದು 100 ಹೊರೆ ತಂದರೆ ನಾನು ಮೇಲೆ ತೆಗೆದುಬಿಟ್ಟು ಹೊಸದು ಹಾಕೋಬೋದು.
ಹೊಸದು ಹಾಕ್ಬೋದು.
ಅದು ನೆಂದೋಗುತ್ತೆ, ಒಣಗೋಗುತ್ತೆ, ಮತ್ತೆ ತೆಗೆದು ಹಾಕ್ಬಿಡ್ತೀನಿ.
ಎಷ್ಟು ದಿನಕ್ಕೆ ಒಂದ್ಸತಿ ಮಾಡ್ತೀರಾ ಈ ಥರ?
ಇಲ್ಲ, ನಾನು ಈಗ ಎವ್ರಿ ಇಯರ್ ಮಾಡ್ಕೊತಾ ಇದ್ದೀನಿ, ಪ್ರತಿ ವರ್ಷ.
ಒಂದು ಪ್ರತಿ ವರ್ಷ? ಹ್ಞೂ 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 ಹ್ಞೂ
ಇಯರ್ 2 ಇಯರ್ಸ್ಗೆ ಒಂದ್ಸಲಿ ಮಾಡ್ತೀನಿ. ಮೊನ್ನೆ ವರ್ಷ ಈ ಕಡೆ ಮಾಡಿದೆ, ನೆಕ್ಸ್ಟ್ ಇಯರ್ ಆ ಕಡೆ ಮಾಡ್ತೀನಿ.
ಹಾಂ ಹಾಂ ಓಕೆ ಓಕೆ. ತಂಪಾಗಿರುತ್ತಾ ಸರ್ ಇದು?
ಬಲ್ರಿ ಭಾರಿ ಕೂಲು. ನಮ್ಮ ಮನೇಲಿ ಫ್ಯಾನ್ ಇಲ್ಲ, ಫ್ಯಾನೇ ಇಲ್ಲ, ಎಷ್ಟು ಬಿಸಿಲು ಬಂದರು.
ಈ ಫ್ಯಾನೇ ಇಲ್ಲ ಅಂತೀರಾ? ಒಂದು ಕ್ವಶನ್ ಇದೆ ಸರ್ ನನಗೆ, ಏನಂದರೆ ಲೈಕ್ ಈ ಐಡಿಯಾ ಎಲ್ಲ ನಿಮ್ಗೆ ಯಾರಾದರೂ ಕೊಟ್ರಾ ಅಥವಾ ನೀವೇ ಮಾಡಿರೋದಾ ಇದು?
ಹಾಂ ಹ್ಞೂ
ಆ್ಯಂಡ್ ಇದು ಮಾಡಿಕೊಟ್ಟಿದ್ದಾರೆ ನಿಮಗೆ ಇದೆಲ್ಲ?
ಸರ್, ಇದು ನಾನು ನಮ್ಮ ಸಿನಿಮಾ ಆರ್ಟ್ ಡೈರೆಕ್ಟರ್ನ ಒಬ್ಬನ ಹಿಡ್ಕೊಂಡೆ ಸರ್.
ಸರಿ, ಓಕೆ.
ಏನು ಸ್ವಲ್ಪ ಹುಲ್ಲು ಹಾಕೋಕ್ಕಿಲ್ಲಿ ಯಾರೂ ಸಿಗಲಿಲ್ಲ, ಎಲ್ಲರೂ ತುಂಬ ಅಂದರೆ ಅವಾಗ ಕರೋನಾ ಟೈಮಲ್ಲಿ ಯಾರನ್ನೋ ಕೇಳಿ ಚೆನ್ನೈಯಿಂದ ಕರೆಸ್ದೆ, ತಮಿಳ್ನಾಡಿಂದ ಆ ಹುಲ್ಲು ಹಾಕೋರ್ನ.
ಹ್ಞೂ ಹ್ಞೂ ಹೌದು, ಚೆನ್ನೈಯಿಂದ? ಹಾಂ ಹಾಂ, Okay okay okay. ಎಷ್ಟು ದಿನದಲ್ಲಿ ಮುಗಿಸಿದ್ರಿ ಇದನ್ನು ನೀವು ಆ್ಯಕ್ಚುಲಿ?
ಅದು ಏನೋ ಮಾಡಿ ಸರ್, ಮ್ಯಾಕ್ಸಿಮಮ್ 1.5 ತಿಂಗಳು ಅಷ್ಟೇ ಸರ್.
ಅಷ್ಟೇನಾ?
ಒಂದೂವರೆ ಮಾಲ್ ಫುಲ್ ಮನೆ 1.5-2 ತಿಂಗಳು ಕಂಪ್ಲೀಟ್.
ಇಡೀ ಮನೆ 2 ತಿಂಗಳಲ್ಲಿ ಮುಗಿದೋಯ್ತು. 2 ತಿಂಗಳು ಕಟ್ಟರೆ ಸ್ಟ್ರೆಂತ್ ಇರುತ್ತಾ ಸರ್ ಇದು?
ಸೊ ಅಂದರೆ ನಮಗೆ ನಾವೆಲ್ಲ ಬಿದಿರು ತಾನೇ ಹಾಕಿರೋದು, ಇದೇನು ಮೋಳ್ಳ ಮೋಳ್ಳಾದರೆ ಕ್ಯೂರಿಂಗ್ ಆಗಬೇಕು, ಇದು ಮಾಡಬೇಕಿಲ್ಲ.
ಹ್ಞೂ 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 ಓಕೆ, ಕರೆಕ್ಟಾಗಿ ಹೇಳಿದ್ರಿ.
ಗೋಡೆ ಎಲ್ಲ 3 ದಿವಸಕ್ಕೆ ಎಬ್ರಿಸ್ಬಿಟ್ರು, 3-4 ದಿವಸ ಗೋಡೆ.
ಅಷ್ಟೇನಾ? ಓಕೆ ಓಕೆ. ಈ ಕ್ರ್ಯಾಕ್ ಎಲ್ಲ ಏನೂ ಬಂದಿಲ್ಲ ಇನ್ನು? ಏನು ತೊಂದರೆ ಇಲ್ಲ ಅಂತೀರಾ?
ಇಲ್ಲ, ಏನಿಲ್ಲ ಏನಿಲ್ಲ.
ಎಷ್ಟು ದಿನ ಆಯಿತು ಕಟ್ಟಿ ನಿಮ್ಮ ಮನೆ ಕಟ್ಟಿ? ಎಷ್ಟು ದಿನ ಆಯಿತು?
ಈಗ 4 ಇಯರ್ಸ್ ಆಲ್ಮೋಸ್ಟ್.
4 ವರ್ಷನಾ?
ಹ್ಞೂ, ಫಸ್ಟ್ ಕರೋನಾ ಲೆಕ್ಕ ಹಾಕ್ಕೊಳ್ಳಿ, 2021 ಅಲ್ವಾ, 1 ಈಗ ಆಲ್ಮೋಸ್ಟ್ 3 ಇದೆ, 4 ಬರ್ತದೆ, 3 years complete.
ಓ ಅಡ್ಡಿಲ್ಲ. ಹಾಂ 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 ಹೌದೌದು. ಹಾಂ, okay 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 sir. ಇವಾಗ ಬಿಸಿಲಲ್ಲಂತೂ ತಂಪಾಗಿಡುತ್ತೆ, ಚಳಿಗಾಲದಲ್ಲಿ ಏನು ಕತೆ ಇದ್ರದ್ದು?
ಹ್ಞೂ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಒಳಗಡೆ ಗಾಳಿ ಆಚೆ ಗಾಳಿನ ಒಳಗಡೆ ಹೋಗೋಕ್ಕೆ ಬಿಡಬಾರ್ದು, ಕ್ಲೋಸ್ ಮಾಡ್ಬಾರ್ದು ಕಿಟಕಿಗಳು ಎಲ್ಲ.
ಬೆಚ್ಚಗಿರುತ್ತಾ? ಸರಿ, ಓಕೆ.
ಕಿಟಕಿ ಕ್ಲೋಸ್ ಮಾಡಿಬಿಟ್ರೆ ಬೆಚ್ಚಗಿರುತ್ತೆ.
ಹಾಂ, ಚೆನ್ನಾಗಿರುತ್ತಾ?
ಸೆಕೆ ಬಂದ್ಬಿಡುತ್ತೆ ನನಗೆ. ಬೆಡ್ಶೀಟ ಚಳಿಗಾಲದಲ್ಲಿ ಆಚೆ ಮಳೆ ಬರ್ತಾಯಿದ್ರು
ಹಾಂ, ಓಕೆ ಓಕೆ. ಒಂದೆರಡು ಕಿಟಕಿ ತೆಗೆದ್ಬಿಟ್ರೆ ಸಾಕು ಆಮೇಲೆ ಅಲ್ವಾ?
ಸಾಕು. ಹಾಂ, ಫಸ್ಟ್ ಕ್ಲಾಸ್ ಆಗಿರುತ್ತೆ ನಮಗೆ.
ಸರಿ ಸರ್. ಸರ್ ಇವಾಗ ಆಲ್ಮೋಸ್ಟು ಹ್ಞೂ ಹ್ಞೂ
ಆಮೇಲೆ ಇದ್ರದ್ದು ಇದೇನು ಗೊತ್ತಾ, ನಾವು ಹಿಂಗೆ ಹಂಗೆ ಹಾಕ್ತೀನಲ್ವಾ, ಈ ಸೈಡಲ್ಲೆಲ್ಲ ಓಪನ್ ಇರುತ್ತೆ, ಸುತ್ತಲೂ ಫುಲ್ಲು ಓಪನ್ ಇರುತ್ತೆ ಗೋಡೆ ಮೇಲೆ.
ಹ್ಞೂ ಹಾಂ, ಹೌದು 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 ಹೌದು, ಕರೆಕ್ಟ್. ಹಾಂ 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 ಹಾಂ,
ಅಲ್ಲಿ ನಿಮಗೆ ಏರ್ ಔಟು ಎಲ್ಲ ಅಲ್ಲಿ ಪಾಸ್ ಆಗ್ಬಿಡುತ್ತೆ, ಅಲ್ಲೇ ಆಗ್ಬಿಡುತ್ತೆ ನಿಮಗೆ.
ಅಲ್ಲೇ ಆಗ್ಬಿಡುತ್ತಾ? ಓಕೆ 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 ಓಕೆ.
ನಿಮಗೆ ಇದೇ ಬೇಕಾಗಿಲ್ಲ ಅದು.
ಬೇಕಾಗಿಲ್ಲ ಅಂತ ಹೇಳ್ತೀರಾ ಅಲ್ವಾ?
ಹ್ಞೂ, ಹೌದು ಹೌದು.
ಸೂಪರ್. ಸರಿ ಸರ್. ಸರಿ, ಇವಾಗ ಆಲ್ಮೋಸ್ಟು ನಿಮ್ಮ ಮನೆಯದಂತೂ ಹೋಮ್ ಟೂರ್ ಅಂತೂ ಕೊಟ್ರಿ ನಮಗೆ.
ಹ್ಞೂ ಸರ್.
ಸರಿ, ಇವಾಗ ನಾನು ಬಂದಿರೋ ಕೆಲಸ ನಮ್ಮ ಜನರಿಗೆ ವಾಸ್ತು ಬಗ್ಗೆ ಒಂಚೂರು ಡೀಟೇಲ್ಸ್ ಕೊಡ್ತೀರಾ?
ಹ್ಞೂ, ಇಲ್ಲ, ಹ್ಞೂ, ಅದೇ ನಾನು ನಿಮ್ಮ ಚಾನಲ್ಸ್ ಎಲ್ಲ ನೀವೆಲ್ಲ ಸೈಟ್ಸು ಲೇಔಟು ಎಲ್ಲ ಮಾಡ್ತಾಯಿದ್ದೀರ, ಎಲ್ಲರೂ ಮಾಡ್ತಾರೆ, ಎಲ್ಲರೂ ದುಡ್ಡು ಹಾಕ್ತಾರೆ, ಎಲ್ಲರೂ ಕಷ್ಟಪಡ್ತಾರೆ.
ಹ್ಞೂ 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 ಸರಿ, ಓಕೆ,
ರಾತ್ರಿಯಾಗಲ್ಲ ಬೆವರು ಸುರಿದು ಒಂದೊಂದು ರೂಪಾಯಿ
ಕರೆಕ್ಟಾಗಿ ಹೇಳಿದ್ರಿ.
ಕಷ್ಟಪಟ್ಟು ತೊಗೊತೀವಿ.
ಹ್ಞೂ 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 ಹ್ಞೂ
ಅದನ್ನು ವಾಸ್ತು ಮಾಡ್ಕೊಂಡು ಯಾಕೆ ಮಾಡ್ಕೊಳ್ಳಲ್ಲ ಅನ್ನೋದೇ ನನ್ನ ಕ್ವಶನ್ನು.
ಹ್ಞೂ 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 ಫಸ್ಟ್ ಕಷ್ಟ.
ಮಾಡ್ತೀವಿ, ದುಡ್ಡು ಹಾಕ್ತೀವಿ, ಅದೇ ದುಡ್ಡು ಅದೇ ಇದು ಎಲ್ಲ.
ಹಾಂ, ಹೌದೌದು. ಹಾಂ ಹಾಂ, Okay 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 okay.
ವಾಸ್ತು ಅಂದರೆ ಏನು ಗೊತ್ತಾ, ಭಯ ಎಲ್ಲರಿಗೂ. ಈಗ ವಾಸ್ತು ಅಂದರೆ ಏನು, ಅವ್ರು ಏನೋ ಯಾರು ಬರ್ತಾರೋ, ಅದೆಷ್ಟು ತೊಗೊಂಬಿಡ್ತಾರೆ, ಏನಾಗ್ತಾರೋ ಅನ್ನೋ ಒಂದು ದೊಡ್ಡ ಭಯದಲ್ಲಿದ್ದಾರೆ.
ಹಾಂ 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 ಭಯದಲ್ಲಿದ್ದಾರೆ ಅಂತೀರಾ?
ತುಂಬ ಭಯ ಅಂದರೆ ಹಂಗೆ ಮಾಡವ್ರೆ ತುಂಬ ಜನ.
ಓಕೆ, ಹಾಂ,
ನಾವು ನೋಡಿದರೆ ಟಿವಿಗಳಲ್ಲಿ ಸಾವಿರಾರು ಕೋಟಿ ಮಾಡಿ ವಾಸ್ತು ಹೆಸರಲ್ಲಿ ತುಂಬ ಹಾಂ ಗೊತ್ತು ಮ್ಯಾಟ್ರು ಹಂಗಾಗಿರೋದು.
ಸರಿ. ಹ್ಞೂ ಹ್ಞೂ ಎಲ್ರಿಗೂ ಗೊತ್ತು ಬಿಡಿ ಸರ್ ಅದು ಮ್ಯಾಟ್ರು ಅಲ್ವಾ?
ಅದನ್ನು ಇವ್ರು ಭಯ ಪಡ್ತಾರೆ, ಅವ್ರನ್ನ ಕರ್ಸೋಕ್ಕೆ ಭಯ.
ಹಾಂ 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 ಹಾಂ
ಅದಕ್ಕೆ ನಾನು ನಿಮ್ಮ ವಾಸು ಇದ್ದಾನೆ, ನೀವು ಏನು ಹೆದರಬೇಡಿ, ನಿಮ್ದು ಏನಿದೆ ಪ್ರಾಬ್ಲಮ್ ನಾನು ಸಾಲ್ವ್ ಮಾಡ್ತೀನಿ, ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ ಸರ್? ಬನ್ನಿ ಕುತ್ಕೊಳ್ಳೋಣ, ಮಾತಾಡೋಣ ಅದ್ರ ಬಗ್ಗೆ.
Okay okay, thank you, thank you.
ಬನ್ನಿ ಸರ್, ಕುತ್ಕೊಂಡ್ಬಿಡೋಣ.
ಜಿಂಗಿ ಚಕ ಜಿಂಗಿ ಚಕ ತನ ನಮ್ ಎಲ್ಗಿಲಕಿ ತಮ್ ನಮ್ ಬುಲ್ಬುಲ್ಕಿ ದಿದ್ದಿರಿ ದಿದ್ದಿರಿ ತೈ ಜಿಂಗಾಲೆ ದಿದ್ದಿರಿ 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 ತೈ.
ಅದು ಈಗ ಟ್ರೆಂಡ್ ಆಗೋಕ್ಕೆ ಏನು ಸರ್ ಕಾರಣ ಅದು ಆ್ಯಕ್ಚುಲಿ?
ಸರ್.